ದೇವ್ರು ಹಿಂಗೇನು ಇದ್ದಿಲ್ಲ ಅವಾಗ.
ಹಾಂ ಹಾಂ ರೀ.
ಮೊದಲೆಲ್ಲ ಬೀರ್ ದೇವ್ರ ಪದಗಳು, ಮಾಳಿಂಗರಾಯ ಪದಗಳು, ದೇವಗೌಡಗೌಡನ ಕ್ಯಾಲಿ, ಅಮೋಘಸಿದ್ಧನ ಪದಗಳು, ರಾಯನಗೌಡರ ಪದಗಳು, ಹಿಂಗೆ ಮೊದಲು ಅವರು ಎಲ್ಲ ಏಕೆ ಹಾಡ್ತಿದ್ರು ಅವಾಗ.
ಹಾಂ ಹಾಂ ರೀ.
ಇದು ಇವ್ರು ಅಮೋಘಸಿದ್ಧ ಮಾರ್ಗ ಹಾಡೋರು, ಇವ್ರು ಮಾಳಿಂಗರಾಯ ಪದ ಹಾಡೋರು, ಯಾವಾಗ ಇರ್ತಿದ್ದಿಲ್ಲ ಅವಾಗ ಎಲ್ಲ.
ಇದೆಲ್ಲ ಇಲ್ಲ ಆಗೈತ್ರಿ. ಎಲ್ಲೋ ಒಂದ್ ಕಡೆ ಅನ್ಸದಲ್ರಿ, ಏನಂತ ಹೇಳ್ರಿ, ಈ ಕ್ಯಾಸೆಟ್ ಮಾಡೋರು ಬಂದ ತಕ್ಷಣನೇ ಅಮೋಘಸಿದ್ಧ ಮಾಳಿಂಗರಾಯ ಬೇರೆ ಬೇರೆ ಅಂತೇಳಿ ಗೊತ್ತಾಗಿದ್ದ ಅನ್ಸದಲ್ರಿ.
ಹಾಂ, ಅಯ್ಯೋ, ಅದನ್ನು ಕೇಳಿದ್ರೆ ನಾವೆಲ್ಲ ಮಾಡುವಂಥ ಸೇವೆ ಅದಲ್ರಿ.
ಹಾಂ ರೀ,
ಇದು ನಮ್ಲಿದ್ದನೇ ಇದು ಹಿಂಗಾಯ್ತು ಏನಂತ ನಮಗೆ ಒಂಥರ ಇದು ಅನ್ಸ್ತದೆ ರೀ.
ಅನಿಸ್ಬಿಡ್ತದ್ರಿ.
ಹಾಂ,
ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ಅವ್ರ ಮನೆ ಅದ ಸರ್. ಎಷ್ಟು ವರ್ಷ ಆಯ್ತು ಮನೆ ಕಟ್ರಿ?
ಇದು ಒಂದು 16, 15, 10 ವರ್ಷ, 15 ವರ್ಷ ಆಗಿರ್ಬೇಕ್ರಿ.
ಹ್ಞೂ ರೀ.
ಆಡ್ತೀವಿ, ಅವನೇ ಹೋಗುತ್ತೆ, ಅವನದೇ ತಿತ್ತೆ, ಅವನೇ ಉಣ್ತೇವೆ. ಬಳಕ ನಮ್ಮ ರೂಮ್ ರೂಮ್ದೊಳಗೆ, ನಮ್ಮ ಮನೆ ಒಳಗೆ ಅಲ್ಲ, ನಮ್ಮ ರೂಮ್ ರೂಮ್ದೊಳಗೆ ಅಮೋಘಸಿದ್ಧ ಸೋಮಲಿಂಗನೇ ತುಂಬ್ಯಾರ.
ಅಮೋಘಸಿದ್ಧ
ಅದಕ್ಕೆ ಅವ್ರ ಹೆಸರನ್ನೇ ಮುಂದೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ತಲೆ ಇಡ್ಬೇಕಂತ ತಿಳ್ಕೊಂಡು ಇದು ಸೋಮಲಿಂಗೇಶ್ವರ ನಿಲೆ, ಅಮೋಘ ಸಿದ್ದೇಶ್ವರ ನಿಲೆ ಅಂತ ನಮ್ಮ ಮನೆಗೆ ನಾವು ನಾಮಕರಣ ಮಾಡಿದ್ದೇವೆ.
ಅಲ್ಲಿ ಸರ್, ಇದು ಎಷ್ಟು?
ನಮ್ಮ ಕೆಲವೊಂದು ಹಾಡುವಂಥ ಕಲಾವಿದರು ಕೊಟ್ಟಿದ್ದಾರೆ.
ಹೌದ್ರಿ.
ಹಾಂ, ಅವರು ಎಲ್ಲ ತಮ್ಮ ತನು ಮನ ಧನವನ್ನು ಅವರು ಅರ್ಪಿಸಿದ್ದಾರೆ.
ಹಾಂ ಹಾಂ ರೀ.
ಅದಕ್ಕೆ ಆಗಿನ ಕಾಲದಾಗೆ ಒಂದೊಂದು ಬಾಗಿಲಿಗೆ ಒಂದೊಂದು ಒಂದೊಂದು ಲಕ್ಷ ಆಗಿದ್ರಿ ಅವಾಗ. ಹನುಮಂತ ಗೌಡ ನೆನಪಂದ್ರೆ ನಮ್ಮ ಗುರು ಮಧುಗುಣ ಮುತ್ಯ ನೆನಪನೇ ನಮಗೆ ಆಗ್ತದೆ ಅವ್ರು.
ಹಾಂ ಹಾಂ ರೀ.
ಯಾಕಂದ್ರೆ ಡೊಳ್ಳಿನ ಪದದೊಳಗ ಭೇದ ಭಾವಿಕತೆಗಳು ಮೊದಲು ಭಾಳ ಇತ್ತು. ಅಲ್ಲಿ ಲೇಖನಿಕೆ ಮಾಡಿ ಹಿರಿಯರು ಮೊದಲೇ ಹಿರಿಯರು ಒಂದು ಪದ ಹಾಡ್ಯಾರ. ಶಾಣೆ ಶಾಣೆ ಪಂಡಿತರ ಕೂಡಿರಿ ಹಾಡಿ ಹೇಳುವ ಶಬದಲ್ಲಿ ಹಾಲ ಮತದ ಯಾರಿಗೆ ತಿಳಿದಿಲ್ಲ ನೆಲಿ ನೆಲೆಯ ನೋಡಾಕ ಬಂದು ಕಲಿಯುಗದಾಗ ಜನ ಕೆಡಿಸಿಕೊಂಡಾರ ಸುಳ್ಳಿ ತಿಳಿಯ ತನ್ನಂಗ. ಇದು ದೊಡ್ಡ ಸಮುದ್ರ ಐತ್ರಿ ಇದು. ಇದು ದೊಡ್ಡ ಸಮುದ್ರದಾಗ ಯಾರು ನೋಡಕ್ ಹೊಂಟಾರ ಎಷ್ಟೋ ಮಂದಿ ನಿನ್ನ ತಳ ನೋಡ್ತೇವೆ ಹೊಂಟಿದಾರ.
ಆಗಲ್ಲ ಆಗಲ್ಲ.
ಎಂತಿಂತವ್ರಿ ನೀಗಿಲ್ಲ ಇದು. ಆದ್ರೆ ನಮ್ಗೆ
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರೆ, ವಿಜಯಪುರ ಜಿಲ್ಲೆ ಬಾಗೇವಾಡಿ ತಾಲೂಕಿನ ಸಂಕನಾಳ ಎಂಬ ಸಣ್ಣ ಹಳ್ಳಿ ಒಳಗೆ ಬಂದಿದ್ದೀವಿ. ಸಂಕನಾಳ ಹಳ್ಳಿ ಸಣ್ಣ ಹಳ್ಳಿ ಒಳಗೆ ಯಾಕೆ ಬಂದೀವಿ ಅಂತ ಕೇಳಿದ್ರೆ, ಇಲ್ಲಿ ಹಿರಿ ಕಲಾವಿದರಾಗಿರ್ತಕ್ಕಂಥವ್ರು ಮತ್ತು ಸಾವಿರಾರು ಮೇಳಗಳಿಗೆ ಗುರುಗಳಾಗಿ ಸಾವಿರಾರು ಸಾಹಿತ್ಯಗಳನ್ನು ಬರೆದು ಇವತ್ತು ಜಗತ್ತು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರ ತೋಟಕ್ಕೆ ಬಂದಿದ್ದೀವಿ. ಆ ಗುರ್ಲಿಂಗ್ ಮಾಸ್ತರ್ ಅವ್ರ ತೋಟದಲ್ಲಿ ಹೋಗಿ ಅವರ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮತ್ತು ಅವ್ರ ಹಿಂದೆ ನಡೆಯುವಂಥ ಕಾರ್ಯಗಳನ್ನು ನಿಮ್ಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡತ್ತಾ ಇದ್ವಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಇರಲಿ. ಒಳಗಡೆ ಹೋಗಿ ಸರ್ಗಳ ಜೊತೆ ಮಾತಾಡಿ ಅವ್ರ ಒಂದು ಜೀವನ ಚರಿತ್ರೆನ ತೋರಿಸ್ತೀವಿ. ನಮಸ್ಕಾರ, ಬನ್ನಿ.
ದೈವಕ ಶರಣು ಶರಣಾಗಿ ಹೇಳುವೆ ಹಾಡಿ ಶಿರಬಾಗಿ.
ಸರ್ಗಳ ಮನೆಗೆ ಇವತ್ತು ಬಂದಿದ್ದೀವಿ. ಸರ್ಗಳ ಜೊತೆ ಒಂದು ಸಣ್ಣ ಚರ್ಚೆಯನ್ನು ಮಾಡಿ ಅವ್ರು ಮಾಡುವಂಥ ಜೀವನ ಕಾರ್ಯಗಳ ಹೆಂಗೆ ನಡೀತೆ ಅನ್ನುವಂಥದ್ದನ್ನ ವಿಚಾರಗಳನ್ನ ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇದ್ವಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ಹೆಂಗದ ಸರ್, ಆರಾಮದಿರಿ?
ಎಲ್ಲ ಆರಾಮ ಸರ್, ನೀವು ಆರಾಮದ್ರಿ?
ಆರಾಮದಿರಿ ಸರ್.
ಬರ್ರಿ ಸರ್.
ಹೆಂಗೆ ನಡೆದದ್ರಿ ಸರ್ ಜೀವನ?
ಎಲ್ಲ ಒಳ್ಳೆಯದ, ಒಳ್ಳೆಯದ್ರ ಮುತ್ಯನ ಪುಣ್ಯದಿಂದ ಎಲ್ಲ ಒಳ್ಳೆಯದ.
ಹಾಂ ಹಾಂ. ಎಷ್ಟು ವರ್ಷಗಳಿಂದ ಈ ಕಲೆ ಸೇವೆಯನ್ನ ಮುಂದುವರಿಸ್ತಾ ಇದ್ದೀರಿ ಸರ್ ನೀವು?
30, 6 ಹಿಡಿದು 37 ಆಯಿತು, 37 ವರ್ಷ ಐತಲ್ರಿ.
ಓಹೋ ರೀ.
37 ವರ್ಷದಿಂದ ಗುರು ಸೇವೆ ಮಾಡ್ಕೊತ ಬಂದಿದ್ದೇವೆ ರೀ.
ಹಾಂ ಹಾಂ ರೀ. ಈಗ ಎಷ್ಟು ಏಜ್ ರೀ ನಿಮಗೆ ಸರ್?
ನನಗೆ 48 ರೀ.
48 ಅಂದ್ರೆ ಒಂದು 10-15 ವರ್ಷದೊಳಗೆ ಇದು ಚಾಲು ಮಾಡ್ಯಾರ.
10 ವರ್ಷಕ್ಕೆ ಚಾಲು ಮಾಡೀನಿ ಅಂತ ತಿಳ್ಕೊರಿ.
ಹಾಂ ರೀ.
10 ವರ್ಷದಿಂದ ಪರ್ಫೆಕ್ಟ್ ಹಾಡ್ತಿದ್ದೆ ನಾನು.
ಹ್ಞೂ ರೀ.
ಹಾಂ, ಮೊದಲಿದ್ದಾನೆ ಅದು ಗುರು ಸೇವೆ ಹಂಗೆ ಮೊದಲು ನಮ್ಮ ರಕ್ತಗತವಾಗಿ ಅಂತಾರಲ್ಲ, ಅದು ನಮ್ಮ ಪೂರ್ವಜನ್ಮದ ಪುಣ್ಯ ಅನ್ನತ್ತಲ್ರಿ.
ಹುಟ್ಟಿ ಬಂದದ್ರಿ. ಹಾಂ ಹಾಂ ರೀ.
ಹಂಗೆ ನಾವೇನು ಇದು ಮಾಡ್ಬೇಕಂತ ಮಾಡಿದ್ದಲ್ರಿ ಅದು. ಅದು ಏನೋ ಪೂರ್ವಜನ್ಮದ ಇದ್ರಿಂದ ಬಂದಿರತಕ್ಕಂಥದ್ದು ರೀ ಅದು.
ಹಾಂ ಹಾಂ ರೀ.
ಹಾಂ,
ಅದೇನೋ ಒಬ್ಬರಿಂದ ಒಬ್ರಿಗೆ ಕಲೆ ಬರ್ತದಂತಾರಲ್ಲ, ಆ ರೀತಿ ಒಂದು ಪರಂಪರೆಯಿಂದ ಬಂದದ್ದ ಐತೇನ್ರಿ?
ಇಲ್ಲ ಇಲ್ಲಿ ನಮ್ಲಿದ್ರೆ ಚಾಲು ರೀ.
ಇಲ್ಲೇ ನಿಮ್ಮಲ್ಲೇನ ಬಂದಿಲ್ರಿ? ಹಾಂ ರೀ.
ಅಂದ್ರೆ ನಮ್ಮ ಹಿರಿಯರು, ನಮ್ಮ ಮುತ್ತೈದೆಯರು, ನಮ್ಮ ಅಪ್ಪದೇವರು ಯಾರೋ ಏನು ಹಾಡ್ತಿರ್ಲಿಲ್ಲ ಅವರು.
ಹಾಂ ಹಾಂ ರೀ.
ನಾವೇ ಸಣ್ಣವರಿದ್ದಾಗಲಿಂದನೇ ಅದು ಒಂದು ಶರಣರು, ಸಂತರು, ಪೂಜಾರಿಗಳಂದ್ರೆ ನಮಗೆ ಭಾಳ ಪ್ರೀತಿ.
ಹಾಂ ರೀ.
ಹಿಂಗಾಗಿ ಇಲ್ಲಿ ನಮ್ಮಲ್ಲಿ ಬೀರದೇವ್ರ ಗುಡಿ ಆದರೆ ಅಲ್ಲಿ ನಮ್ಮ ಅಣ್ಣಾರು ಹಿರಿಯರು ಹಾಡ್ತಿದ್ರಲ್ಲ, ಅವಲ್ದೇನೆ ಅಲ್ಲಿ ಹೋಗಿ ಕುಂದ್ರು ಇದು ಮಾಡಕತ್ತೇನೆ ಚಾಲೂ ಆಯ್ತು ರೀ ನಮ್ಗೆ.
ಹಾಂ ರೀ. ಹಾಂ ಹಾಂ. ಚಾಲೂ ಆತ್ರಿ.
ಹಾಂ,
ಆದ್ರೆ ಸಾಹಿತ್ಯಗಳನ್ನ ಎಷ್ಟು ವಯಸ್ಸಾಗ ಬರ್ಯಾಕ ಸ್ಟಾರ್ಟ್ ಮಾಡಿದ್ರಿ?
ನಾ 10 ವರ್ಷ ಹಾಡಿಂದ ಒಂದು 10, ಮೊದಲು 10 ವರ್ಷ ಅಂತೂ ರೀ.
ಹಾಂ ರೀ.
ಅಲ್ಲ, ಇವು ಆ ದೇವ್ರ ಈ ದೇವ್ರ ಹಿಂಗೇನು ಇದ್ದಿಲ್ಲ ಅವಾಗ.
ಹಾಂ ಹಾಂ ರೀ.
ಮೊದಲೆಲ್ಲ ಬೀರ್ ದೇವ್ರ ಪದಗಳು, ಮಾಳಿಂಗರಾಯ ಪದಗಳು, ದೇಗೌಡಗೌಡನ ಕ್ಯಾಲಿ, ಅಮೋಘಸಿದ್ಧ ಪದಗಳು, ರಾಯನಗೌಡರ ಪದಗಳು, ಹಿಂಗೆ ಮೊದಲು ಅವರು ಎಲ್ಲ ಏಕೆ ಹಾಡ್ತಿದ್ರು ಅವಾಗ.
ಹಾಂ ಹಾಂ ರೀ.
ಇದು ಇವ್ರು ಅಮೋಘಸಿದ್ಧ ಮಾರ್ಗ ಹಾಡೋರು, ಇವ್ರು ಮಾಳಿಂಗರಾಯ ಪದ ಹಾಡೋರು ಯಾವಾಗ ಇರ್ತಿದ್ದಿಲ್ಲ ಅವಾಗ.
ಇದೆಲ್ಲ ಇಲ್ಲ ಆಗೈತ್ರಿ.
ಎಲ್ಲರೂ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗೋಣ, ಅಮೋಘಸಿದ್ಧ ಪದ ಹಾಡೋದು, ಹುಲ್ಜಂತಿ ಹೋಗೋಣ, ಮಾಳಿಂಗರಾಯ ಹಾಡೋದು, ಕ್ವಾಣೂರ ಯಕ್ಷಮ್ಮ ಕೋಣ ಬೀರದ್ರ ಮ್ಯಾಗ ಹಾಡೋದು, ಹಿಂಗೆ ಹಿಂಗೆ ನಡೀತಿದ್ರು ಎಲ್ಲರೂ.
ಮಾಳಿಂಗರಾಯನ ಪದ ಬೀರ್. ಆದ್ರೆ ಎಲ್ಲೋ ಒಂದ್ ಕಡೆ ಅನ್ಸದಲ್ರಿ, ಏನಂತ ಹೇಳ್ರಿ, ಈ ಕ್ಯಾಸೆಟ್ ಮಾಡೋರು ಬಂದ ತಕ್ಷಣನೇ ಅಮೋಘಸಿದ್ಧ ಮಾಳಿಂಗರಾಯ ಬೇರೆ ಬೇರೆ ಅಂತೇಳಿ ಗೊತ್ತಾಗಿದ್ದ ಅನ್ಸದಲ್ರಿ.
ಹಾಂ, ಅಯ್ಯೋ, ಅದನ್ನು ಕೇಳಿದ್ರೆ ನಾವೆಲ್ಲ ಮಾಡುವಂಥ ಸೇವೆ ಅದಲ್ರಿ.
ಹಾ ರೀ.
ಇದು ನಮ್ಲಿದ್ದಾನೆ ಇದು ಹಿಂಗಾಯ್ತು ಏನಂತ ನಮಗೆ ಒಂಥರ ಇದು ಅನ್ಸ್ತದೆ ರೀ.
ಅನಿಸ್ಬಿಡ್ತದ್ರಿ.
ಯಾಕೆ ಇದು ಆಗಬಾರ್ದಾಗಿತ್ತು. ಎಲ್ಲ ನಮ್ಮ ಹಿರಿಯರು ಅದನ್ನು ಕಾಪಾಡ್ಕೊ ಎಂದೂ ಯಾವ ಕಾಲಿದ್ದನು ಜೇವ್ರಗೌಡರು, ಅವನೇ ಚಂದ್ರಮೂರ್ತಿಯವರು, ಕಪ್ನಿ ಮರಿಗೆ ಮಾಡಪ್ಪ ಕಾಕವರು, ಅವರೆಲ್ಲ ರೋಗಿ ಕಲ್ಲಪ್ಪ ಮುತ್ಯವರು, ಅವರೆಲ್ಲ ಬರೀ ಒಂದು ಕೊಬ್ಬರಿ ಪಟ್ಟಿಗಾಗಿ ಬೆಳ ಬೆಳತನ ಸೇವೆ ಮಾಡ್ಯಾರ.
ಆಗಬಾರ್ದು.
ಆದರೂ ಅವ್ರು ಏನು ಮಾಡಿದಾರೆ ಅಂದ್ರೆ ಅದನ್ನ ನಮ್ಮ ಹಿರಿಯರು ಹೆಂಗೆ ಇಟ್ಟಿರ್ತಾರಲ್ಲ, ಅದನ್ನ ಬಂಗಾರ ಕಾಸನ್ನು ಬಂಗಾರ ಕಾಸನ್ನೇ ಮಾಡ್ಕೊತ ಬಂದಿದ್ರು.
ಹಾ ರೀ.
ಅದನ್ನ ಯಾರೂ ಅದಕ್ಕೆ ದ್ರೋಹವನ್ನು ಯಾರೂ ಬಗೆಸಿದ್ದಿಲ್ಲ ಅವರು.
ಹಾ ಹಾ ರೀ.
ಇತ್ತಿತ್ತಲಾಗೆ ನಮ್ಮಂಥವ್ರು ಕೆಲವೊಂದು ಮಂದಿ ಏನು ಚಲ್ತಿ ಬಂದವಲ್ಲ, ಆಮೇಲೆ ಅಮೋಘಸಿದ್ಧ ಇದು ಅಮೋಘಸಿದ್ಧ ಪದ ಹಾಡೋದೇ ಒಬ್ರು ಒಂದು ಸಂಘ ಬೇರೆ, ಇದು ಮಾಳಿಂಗರ ಸಂಘ ಹಾಡೋದೊಂದು ಬೇರೆ.
ಹಾ ರೀ. ಹಾ ರೀ.
ಈಗ ನಮ್ಮ ಕಡೆಯಿಂದನೇ ಯಾವುದೋ ಆಯ್ತು ನಮ್ಗೆ ಹಿಂಗೆ ಅದ್ರಲ್ಲಿ ನಮಗೇನ ಸರ್ ಅದ್ರ ನೋವು ಅನ್ಸ್ತಾರೆ ನಮಗೆಲ್ಲ.
ನೋವು ಅನಸ್ತದ.
ಈಗ ಅದ್ರ ರೊಕ್ಕ ಮಾಡ್ತಾರ, ಬೇಕಾದ್ರೆ ಮಾಡಿರ್ಬೋದು, ಇಲ್ಲ ಅನ್ನಂಗಿಲ್ಲ.
ಹಾ ರೀ.
ಆದ್ರೆ ಆತ್ಮದೊಳಗೆ ಇದನ್ನ ಒಂದಿದ್ದ ನಮ್ಲಿದ್ದಾನೆ ಈ ಹಾಡೋರಿದ್ದಾನೆ ಇದು ನಮ್ಮ ಧರ್ಮ ಹಿಂಗಾಯ್ತು ಏನಂತ ನಮಗೂ ಒಂದು ಅನಿಸ್ತಾರೆ ಅದು.
ಕೆಟ್ಟತೇನೋ ಅಂತೇಳಿ ಅನ್ಸದಲ್ರಿ. ಎಲ್ಲೋ ಒಂದ್ ಕಡೆ ಸಾಕಷ್ಟು ನಿಮ್ಮಂತ ಹಿರಿ ಕಲಾವಿದರ ಈ ಧರ್ಮವನ್ನ ನಾಲ್ಕು ಹೆಗಲ ಮೇಲೆ ತಗೊಂಡ್ ಹೋಗುವಂತ ಒಂದು ಸ್ಥಿತಿ ಒಳಗಿತ್ರಿ ಇದು.
ಹೌದೌದು
ಅಂದ್ರೆ ಇದ್ರಾಗ ಆ ಅಮೋಘಸಿದ್ಧ, ಮಾಳಿಂಗರಾಯ, ಬೀರ್ ದೇವರ, ಸೋಮಲಿಂಗ ಏನೋ ಅನ್ನೋದು ಇಲ್ಲ ಇದ್ರಿಕಿರ್ಲಿ.
ಹೌದೌದು ಹೌದು.
ಬಟ್ ಅಂತ ಒಂದು ವಿಷಯಗಳನ್ನ ಬಂದಾಗ ನಾವು ಎಲ್ಲೋ ಒಂದ್ ಕಡೆ ದೇವ್ರಿಗೆ ಅಪೋಸ್ ಆಗಿ ನಿಂತೀವಿ ಅಂತೇಳಿ ಅನ್ಸದಲ್ರಿ.
ಅಲ್ಲಿ ಅಪೋಸ್ ಆಗಿ ನಿಂತೀವಲ್ರಿ, ಅಪೋಸ್ ಆಗಿದೆ ಅಂತ ತಿಳ್ಕೊರಿ. ಆದ್ರೂ ಏನೈತೆ ಅಂದ್ರೆ ಅದು ಬಂಗಾರ ಐತಿ ಇದು.
ಹಾ,
ಆ ಬಂಗಾರಕ್ಕೆ ಎಷ್ಟು ದಿನಾನು ನೀವು ಕೆಬ್ಬಣ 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 ಆಗಲ್ಲ ಅದು. ಅದು ಯಾವತ್ತೂ ಬಂಗಾರ ಬಂಗಾರನೇ.
ಆಗಲ್ಲ ಆಗಲ್ರಿ,
ಅವ್ರ ದೇವ್ರನ್ನ ಅವ್ರೆಲ್ಲಾರು ಅಂತ ಕಣ ಐತೈತೆ, ಸೂರ್ಯ ಹೊಂಡತಾನ, ಸೂರ್ಯ ಮುಳುಗ್ತಾನ್ರಿ. ಇವೆಲ್ಲ ನಮ್ಮಂಥವ್ರು ಮಾಡಿದ್ರೆ ಏನು ಆಗು ಮಾತನ್ನ ಅಲ್ಲ.
ಆಗು ಮಾತಲ್ರಿ ಅದು.
ಆದ್ರೆ ಅವ್ರಿಗೆ ಏನು ನಾವು ಅಮೋಘಸಿದ್ಧ ಪದ ಆಡೋರು, ನಾವು ಆ ದೇವ್ರು ಭೇದ ಮಾಡೋದು, ಈ ದೇವ್ರು ಭೇದ ಮಾಡೋದು ಮಾಡ್ತಾರಲ್ಲ, ಅವ್ರು ಮಾಡಬಾರ್ದು. ಅದು ಪಾಪಕ್ಕೆ ಗುರಿ ಆಗ್ತಾರೆ ಅವ್ರು ಮಾಡೋದ್ರಿಂದ.
ಅದರಿಂದ ಏನಾಗ ಅವ್ರಿಗೆ ಚಲೋದಾಗಿರ್ಬೇಕು. ನಾವು ಎಲ್ಲ ವಾದಗಳು ಮಾಡಿದ್ದೀವಿ, ನಾವೇನು ಮಾಡಿಲ್ಲಂಗಲ್ಲ. ಅವ್ರ ಜನಕ್ಕಾಗಿ ಮಾಡಿ ಹೊರತಾಗಿ ಮನಕ್ಕಾಗಿ ನಾವು ಮಾಡಿಲ್ಲ ಅದನ್ನು. ನಮ್ಮ ಮನಸ್ಸಿನೊಳಗೆ ಏನಂದ್ರೆ ನಾವು ಎಲ್ಲ ದೇವರು ಅಷ್ಟೇ ಐತೆ ಅನ್ನುವಂಥದ್ದೇ.
ಅಷ್ಟೇ ಅಂತ ತಿಳ್ಕೊಂಡ ಮಾಡೋದ್ರಿ.
ಅವರು ಭಂಡಾರನೇ ಹಚ್ಕೋತಾರೆ, ನಾವು ಭಂಡಾರನ ತಗೋತೀವಿ. ಗುರು ಸೇವೆ ಅದು ಎಷ್ಟೋ ಜನ ಪುಣ್ಯದಿಂದ ಸಿಕ್ಕದೈತೆ, ಅದನ್ನ ನಾವು ತಿಳ್ಕೊಂಡು ನಡಿಬೇಕು.
ಇದು ನುಡಿತದ ಸತ್ಯ ಅದ ನೋಡ್ರಿ.
ಹಾಂ,
ಸಾವಿರಾರು ಜನರ ಮಧ್ಯೆ ಒಬ್ಬರಿಗೆ ಯಾರ್ಯಾರು ಸಿಗ್ತದ್ರಿ ಇದು ಹುದ್ದ ಅಂದ್ರ ಗುರುವಿನ ಸೇವೆ ಮಾಡೋ ಭಾಗ್ಯ ರೀ.
ಇಲ್ಲ ಇಲ್ರಿ ಹಂಗೆ. ಹಾಂ, ಇಲ್ಲೆಲ್ಲ
ಅದು ಸಿಕ್ಕವ್ರ ಒಬ್ಬೊಬ್ರು ಉಲ್ಟಾ ಆಗಿ ಬಿಡ್ತಾರ್ರಿ ಅದಕ್ಕೆ. ಹಂಗಾಗಿ ಹಾ ಹಾ ರೀ,
ಅದು ಅವರು ಪ್ರಾರಬ್ಧ ರೀ. ಅದು ಅದು ಭಗವಂತ ಒಮ್ಮೆ ಕೊಟ್ಟು ನೋಡ್ತಾನೆ, ಒಮ್ಮೆ ಕಸ್ಕೊಂಡು ನೋಡ್ತಾನೆ.
ಕಸ್ಕೊಂಡ್ ನೋಡ್ತಾನ್ರಿ.
ಅದು ಕಸ್ಕೊಂಡು ಅದು ಇದ್ದಾಗ ಅಡ್ಡಿ ಇರ್ಬೇಕು, ಇಲ್ಲಾರ್ದಾಗ ಅಷ್ಟೇ ಇರ್ಬೇಕು.
ಹಾ ರೀ,
ಅಂದರೆ ಅದು ಈ ಗುರು ಸೇವೆ ಮಾಡಿದ್ರೆ ಬರೀ ಪದ ಹಾಡೋದು, ನಾ ಅಷ್ಟು ಮೇಳಗಳು ಮಾಡೀನಿ, ನಾ ಇಷ್ಟು ಸಾಹಿತ್ಯ ಮಾಡೀನಿ ಅನ್ನೋದು ದೊಡ್ಡಗರಲ್ಲ. ಅದನ್ನು ಎಷ್ಟು ದಿನ ಬಾಳೇವು ಅನ್ನೋದಕ್ಕಿಂತ ಹೆಂಗೆ ಬಾಳಿದೇವಿ ಇದ್ರೊಳಗೆ ಶಿವಸ್ಥಾನದಾಗ ಎಷ್ಟು ದಿನ ಹಾಡೇವು ಅನ್ನೋದು ದೊಡ್ಡಗರಲ್ಲ, ಹೆಂಗೆ ಹಾಡಿದೇವಿ ಅನ್ನುವಂಥದ್ದು ಬೇಕದ.
ಹೆಂಗ ಹಾಡಿದೇವ್
ಹೆಂಗೆ ಹಾಡಿದೇವಿ ನಾವು ಇಲ್ಲಿದ್ದ ಈ ಧರ್ಮಕ್ಕೆ ನಾವು ಮಾಡುವಂಥ ಸೇವೆಯನ್ನು ನಾವು ಒಳ್ಳೇದಾಗೈತು. ಬರೀ ರೊಕ್ಕಕ್ಕಾಗಿ ಜನರಲ್ಲಿ ಭೇದ ಮಾಡಿ ಕಿಸಿಂದ ನಾವು ರೊಕ್ಕ ಗಳಿಸೋದಾಗ ಮಾಡಿದೀವಿ ಅಂತ ಮನಸ್ಸಿನೊಳಗೆ ಸ್ವಲ್ಪ ಅದು ತನ್ನಷ್ಟಕ್ಕೆ ತಾನು ವಿಚಾರ ಮಾಡ್ಕೊಂಡು ಹೆಜ್ಜೆ ಇಡ್ಬೇಕು ಇದು ಆದ್ಮ್ಯಾಗ.
ಮನಸ್ಸಿನೊಳಗ ವಿಚಾರ ಮಾಡ್ಬೇಕಾಗ್ತದ. ಆದ್ರ ಗುರ್ಲಿಂಗ್ ಮಾಸ್ತರ್ ಅವರು ಈ ಸಾಹಿತ್ಯಗಳನ್ನ ಬರ್ಯಾಕ ಪ್ರಾರಂಭ ಮಾಡಿ ಈಗ ಸಾವಿರಾರು ಸಾಹಿತ್ಯಗಳ ಸರ್ದಾರ ಮತ್ತು ಸಾವಿರಾರು ಮ್ಯಾಳಗಳಿಗೆ ಗುರುಗಳಾಗಿರ್ತಕ್ಕಂಥವ್ರು.
ಹಾಂ,
ಇದೆಲ್ಲ ಅನುಭವ ಹೆಂಗಿತ್ರಿ ಇದಂದ್ರ ಸಾವಿರಾರು ಮ್ಯಾಳಗಳನ್ನ ಮೇಂಟೈನ್ ಮಾಡೋದು ಅಥವಾ ಇಲ್ಲ ಸಾವಿರಾರು ಸಾಹಿತ್ಯಗಳನ್ನ ರೆಡಿ ಮಾಡೋದು, ಈ ಕಡೆ ಸಂಸಾರ ನೋಡೋದು, ಈ ಕಡೆ ಜೀವನ ಸಾಗಿಸೋದು ಎಲ್ಲಾನು ಒಂದೇ ಸಲ ಹೋಗ್ಬೇಕಲ್ರಿ ಮುಂದಕ್ಕೆ.
ಅದು ಹೆಂಗೆ ನನಗೆ ಹೆಂಗೆ ನಡೀತಿತ್ತು ಅಂದ್ರೆ ನಮ್ಗೆ ಅರ್ಥ ಆಗಲಿಲ್ಲ ಅವನು ಮಾತು ಹೇಳ್ಬೇಕಂದ್ರೆ. ಈಗ ಅದು ಏನಾಗ್ಯದ ಅಂದ್ರೆ ಅದು ಡೊಳ್ಳಿನ ಪದ ಹಾಡೋದು, ಇದು ಸಂಸಾರ ಮಾಡೋದು, ಇದು ಏನೈತಂದ್ರೆ ಅದು ತಾವು ಗುರುನಾಥ ಅವ್ನು ನಡ್ಸೋ ಬೇರೆ ಅದನ್ರಿ ಅದನ್ನು.
ನಡ್ಸವ ಬೇರೆ ಅದನ್ರಿ,
ನಾವೆಲ್ಲ ಪಾತ್ರಧಾರಿಗೆ ಅದಕ್ಕೆ ಹೇಳ್ತಾರೆ ಇದು ಈ ಜಗವೆಲ್ಲ ಅಂತ ಹೇಳಿ ಏನು ಹೇಳ್ಯಾರ ಮಹಾತ್ಮ ಏನು ಹೇಳ್ಯಾರ ಅಂದ್ರೆ, ಸುಮಾರು ಅದಕ್ಕೆ ಒಂದು ಮಾತು ಏನು ಹೇಳ್ಯಾರಂದ್ರೆ, ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಗಳೆಲ್ಲ ಅಂತ ಹೇಳ್ಯಾರಲ್ಲ, ಹಂಗೆ ನಾವೆಲ್ಲ ಇದು ಭವ ಅನ್ನುವಂಥ ಬಾಡಿಗೆ ಮನೆ ಒಳಗೆ ಇದ್ದವರು, ಇದು ನನ್ನಿಂದೇ ನಡಿತೈತಿ ಅನ್ನುವಂಥದ್ದು.
ಬಾಡಿಗೆ ಒಳಗೆ
ಈ ಡೊಳ್ಳಿ ನಾವು ತಿಳ್ಕೊಂಡೆ ನಮ್ಮ ಮತ್ತೆ ಸಣ್ಣವ್ರು ಯಾರು ಇಲ್ಲ.
ವಿಚಾರ. ಹಾ ಹಾ,
ಡೊಳ್ಳಿನ ಪದ ಆಗಲಿ, ಪ್ರಪಂಚ ಆಗಲಿ, ಯಾವುದೇ ಆಗಲಿ ನಮ್ಮಿಂದ ಏನು ನಡೆಯಂಗಿಲ್ಲ. ಅದು ನಡ್ಸೋ ಇದು ಎಂತಲ್ಲ ಎತ್ತಿನ ಗಾಡಿ ಹಿಡ್ಕೊಂಡು ನಮ್ಮ ರೈತ ಹೊಂಟಿನಂತಾರ, ಆ ಬಂಡಿ ಬಿಡ್ಕೊಂಡು ನಾಯಿ ಓಡಾಕತ್ತೈತ, ಆ ನಾಯಿ ತಿಳ್ಕೊತತ್ತ ನಾನೇ ಇದನ್ನೆಲ್ಲ ಎಳ್ಕೊಂಡು ಹೊಂಟಿನಿ ಅಂತ ನಾಯಿ ತಿಳಿತತ್ತ.
ಸೂತ್ರಧಾರಿ ಬ್ಯಾರೆ ಅದನ್ರಿ. ಹಾ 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 ರೀ,
ಹಂಗಿದು ನಾವೇ ಮಾಡಕತ್ತೀವಿ, ನಮ್ಮಿಂದೇ ನಡೀತದ ನಾವು ತಿದೇವಂದ್ರೆ ಅದು ಎಂದ ಆ ಬಂಡಿ ಬಿಡಕ್ಕೆ ನಾಯಿ ಹೊಡ್ದಂಗೆ ಆಗ್ತೈತಿ ಅದು.
ಅದ್ ನಡೆಯಲ್ಲ.
ಅಂದ್ರೆ ಜಗತ್ತಲ್ಲಿ ಎತ್ತುಗಳು ಅದು ಗೊತ್ತಿಲ್ಲ, ತಿಳ್ಕೊಂಡ್ಬಿಟ್ಟಿರ್ತೈತಿ ಇದು ನಾನೇ ಮಾಡಾಕತ್ತೀನಿ, ನಂದೇ ನಡೀತದ ನಾಯಿ ತಿಳಿದಲ್ಲ.
ಅಂದ್ರ ಬಂಡಿ ಜಗ್ತಾ ಇರೋದು ಅದ್ ನೆಳಗ್ ಹೊಂಟಿದೆ ಅನ್ನೋದು ಅದಕ್ ಗೊತ್ತಿರಲ್ರಿ.
ಹಂಗಿದು ನಾವೇ ಮಾಡಾಕತ್ತೀವಿ, ನಮ್ಮಿಂದ ನಡೀತದ, ನಾವು ಬಿಟ್ಟೇವಂತ ನಾವು ಏನು ತಿಳ್ಕೊತೇವಲ್ಲ, ಇದು ಏನಾಗ್ಯದ ನಾ ಎತ್ತಿನ ಬಿಡು ಗಾಡಿ ಬಿಡಕ್ಕೆ ನಾಯಿ ಓಡಾಕತ್ತಂಗೆ ನಾವು ಎಲ್ಲರೂ ಮಾಡುವಂಥ ಪ್ರಪಂಚ.
ನಾಯಿ ಹೊಂಟಂಗ
ಸೂತ್ರಧಾರಿ ಬೀರ್ದೇವ್ರ ಅಮೋಕ್ಷದವ್ರು ದೊಡ್ಡವ್ರು ಅದಾರ, ಅವರೆಲ್ಲ ನಡ್ಸ್ಲಕ್ಕ ಅವ್ರು ಸಮರ್ಥರು ಅದಾರ.
ಬ್ಯಾರೆ ಅದಾರ
ನಮ್ಮಂಥವ್ರು 1000 ಮಂದಿ ಹುಡ್ತಾರ, 1000 ಮಂದಿ ದಿನ ಹೋಗ್ತಾರ.
ಹೋಗ್ತಾರ.
ಹಾಂ
ಇದೇನ್ ಸರ್ ಸೋಮಲಿಂಗ ಶ್ರುತಿ ನಿಲಯ ಮತ್ತು ಮನೆ ಇದ ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ಅವ್ರ ಮನೆ ಇದ.
ಹಾಂ,
ಸರ್ ಎಷ್ಟು ವರ್ಷ ಆಯ್ತು ಮನೆ ಕಟ್ರಿ?
ಇದು ಒಂದು 16, 15, 10 ವರ್ಷ, 15 ವರ್ಷ ಆಗಿರ್ಬೇಕ್ರಿ.
ಹ್ಞೂ ರೀ.
ಅದನ್ನ ಯಾಕಂದ್ರೆ ಇದೆಲ್ಲ ಅಮೋಘ ಸಿದ್ಧ, ಇದು ಬಲಕಿನ ಸೋಮಲಿಂಗೇಶ್ವರನಲ್ಲೇ ಅದು ಅಮೋಘ ಸಿದ್ದೇಶ್ವರನಲ್ಲೇ ಯಾಕೆ ಮಾಡಿದೇವ್ರಿ?
ಹಾ ರೀ.
ನಾವು ಉಣ್ಣುವಂಥ ಅನ್ನ, ಬೀಸುವಂಥ ಗಾಳಿ ಎಲ್ಲ ಭಂಡಾರ ಮಹಿಮೆ, ಅಮೋಘ ಸಿದ್ಧನ ಮಹಿಮೆ.
ಅವನು ಕೊಟ್ಟ.
ಅವನ್ನೇ ಹಾಡ್ತೀವಿ, ಅವನ್ನೇ ಹೋಗ್ತೀವಿ, ಅವನದೇ ತಿಂತೇವೆ, ಅವನದೇ ಉಣ್ತೇವೆ. ಬಳಕ ನಮ್ಮ ರೋಮ್ ರೋಮ್ದೊಳಗೆ, ನಮ್ಮ ಮನೆ ಒಳಗೆ ಅಲ್ಲ, ನಮ್ಮ ರೋಮ್ ರೋಮ್ದೊಳಗೆ ಅಮೋಘ ಸಿದ್ಧ ಸೋಮಲಿಂಗನೇ ತುಂಬ್ಯಾರ.
ಅಮೋಘ ಸಿದ್ಧ
ಅದಕ್ಕೆ ಅವ್ರ ಹೆಸರನ್ನೇ ಮುಂದೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ತಲೆ ಇಡ್ಬೇಕಂತ ತಿಳ್ಕೊಂಡು ಇದು ಸೋಮಲಿಂಗೇಶ್ವರ ನಿಲೆ, ಅಮೋಘ ಸಿದ್ದೇಶ್ವರ ನಿಲೆ ಅಂತ ನಮ್ಮ ಮನೆಗೆ ನಾವು ನಾಮಕರಣ ಮಾಡಿದ್ದೇವೆ.
ಅಲ್ ಸರ್, ಇದು ಎಷ್ಟು ಖರ್ಚು ಮಾಡ್ಯಾರಿ ಬಾಗ್ಲಿಗ್ರಿ? ಅಂದ್ರೆ ಈ ನಮ್ನಿ ಅದ ರೀ ಇದು.
ಅದೆಲ್ಲ ನಮ್ಮ ಕೆಲವೊಂದು ಹಾಡುವಂಥ ಕಲಾವಿದರು ಕೊಟ್ಟಿದ್ದಾರೆ.
ಹೌದ್ರಿ?
ಅವರು ಎಲ್ಲ ತಮ್ಮ ತನು ಮನ ಧನವನ್ನು ಅವರು ಅರ್ಪಿಸಿದ್ದಾರೆ.
ಹಾ ಹಾ ರೀ.
ಅದಕ್ಕೆ ಆಗಿನ ಕಾಲದಾಗೆ ಒಂದೊಂದು ಬಾಗಿಲಿಗೆ ಒಂದೊಂದು ಒಂದೊಂದು ಲಕ್ಷ ಹೋಗಿದ್ರಿ ಅವಾಗ.
ಓ, ಆಗಿನ ಟೈಮ್ದ 10 16 ವರ್ಷ ಹಿಂದೆ ರೀ.
ಆಗಿನ ಹೌದು ಹೌದು, ಅವಕ್ಕೆಲ್ಲ ಒಂದೊಂದು ಲಕ್ಷ ಹೋಗಿದ್ದಾವ್ರಿ.
ಅಂದ್ರೆ ಈಗ ಇದ್ರದ್ದು ರೇಟ್ ಇದ್ದಿರ್ಬೋದು 2 ಲಕ್ಷ ತನ ರೀ.
ಹಾಂ ಹಾಂ, ಅದಲ್ರಿ ಅದಲ್ರಿ.
ಅಂದ್ರೆ ಅಷ್ಟು ಕಾಸ್ಟ್ಲಿ ಇದಾವ್ರಿ.
ನಾವೆಲ್ಲ
ಮತ್ತೆ ಇದೊಂದು ಯಾವ್ದೋ ಒಂದು ಹಳೆ ಮನಿ ನೋಡ್ದಂಗ ಆಗ್ತದ್ರಿ ಇದು.
ಇಲ್ರಿ, ನಾವು ರೈತರ ಮನೆ ಅಲ್ರಿ, ನಾವೆಲ್ಲ ರೈತರ ಮನೆಗತೆ ಕಟ್ಟಿದ್ದೀವಿ.
ಹಾ, ರೈತರ ಮನಿ ಟೈಪ್ ಅದ ರೀ.
ಈಗಿನ ಗತೆ ಸಿಸ್ಟಮೆಟಿಕ್ ಅವರಿಗೆ ಹಂಗೆ ಮಾಡಿಲ್ಲ.
ಹಾ ಹಾ ರೀ.
ನಾವು ಒಂದು ಕೋಲಿ, ಅಡಿಗೆ ಮನೆ, ಪಡಸಾಲಿ ಹಿಂಗೆ ಮಾಡ್ಕೋತ ನಮ್ಮ ಹಿರಿಯರು ಹೆಂಗೆ ಮಾಡ್ಕೋತ ಬಂದಾರ ಅಂದ್ರೆ ದಿನ ಒಂದು ಊರಿಗೆ ಹಾಡಕ್ಕೆ ಹೋಗೋರು.
ಹಂಗೆ. ಹಾ ರೀ.
ಇಲ್ಲೆಲ್ಲ ಅಡಿಗೆ ವ್ಯವಸ್ಥೆ ಇದಲ್ಲ, ಅಡಿಗೆ ವ್ಯವಸ್ಥೆ ಒಳಗೆ ಹೆಣ್ಮಕ್ಳು ಇರೋರು ಇರ್ತಿದ್ರಲ್ಲ, ಅದಕ್ಕಾಗಿ ಬಾಲ ಹಾಕೊಂಡ್ಬಿಟ್ರೆ ಅಂದ್ರೆ ಮುಂದೆ ಆನಿಗೆ ಹಿಂದೆ ಒಂದು ದೊಡ್ಡ ಬಾಲ ಹಾಕಿದ್ರೆ ಹಿಂದೆ ಕ್ವಾಟಿ ಕೋಟಿಗಳು ಹೆಂಗೆ ಬಂದೋಬಸ್ತ್ ಆಗ್ತಿದಲ್ಲ, ಹಂಗೆ ನಮ್ಮ ಬಾಲ ಹಾಕಿಬಿಟ್ರೆ ಅಂದ್ರೆ ಅದು ಕಲಸ್ ಒಳಗೆ ಪ್ಯಾಕ್ ಆಗಿಬಿಡತ್ತೆ.
ಹಾ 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 ಹಾ. ಪ್ಯಾಕ್ ಆಗಿಬಿಡ್ತದೆ.
ಹಾಂ,
ಆದ್ರೆ ನಿಮ್ಮನ್ನ ಮನಿ ಕಾವಲ ಮಾಡವ ಮುತ್ಯ ದೊಡ್ಡವ ಅದಾನ ಹೇಳ್ರಿ.
ಅವ ಅಂತ ಅವ ಅವ ಅದಂತೆ ನಾವೆಲ್ಲ ನಡೆದೈತಿ.
ಅವನಿಂದಾನೇ ಎಲ್ಲ ನಡೆದ್ರಿ.
ಬರ್ರಿ. ಹಾಂ, ಇದು ಅಮೋಘ ಸಿದ್ದೇಶ್ವರ.
ಇದು ಅಮೋಘ ಸಿದ್ದೇಶ್ವರ ನಿಲಯ ರೀ.
ಹಾಂ ರೀ, ಅಂದ್ರೆ ತಂದೆ ಮತ್ತು ಮಕ್ಕಳು.
ಮಕ್ಕಳ ತಂದೆ ಮಕ್ಕಳ ಸ್ಥಾನ ಇದ್ದಂಗ್ರಿ ಇದು.
ಹಾಂ ರೀ, ಅದು ಇಟ್ಟಿದ್ದೇವೆ. ಬರ್ರಿ.
ನೋಡ್ರಿ, ಏನ್ ಈ ನಮನಿ ಇದು ಅದ ರೀ ಇದು.
ಇದೆಲ್ಲ ನಮ್ಮ ಹಿರಿಯರ ಪುಣ್ಯ ರೀ, ಎಲ್ಲ ಗುರುವಿನ ಪುಣ್ಯ, ಅಂಶದ ಮುತ್ತಿನ ಪುಣ್ಯದಿಂದ ಒಳ್ಳೇದಾಗಿದ್ರಪ್ಪ.
ಹಾ ಹಾ. ಹ್ಮ್ ಹ್ಮ್.
ಬ
ಒಳಗ್ ಬರ್ರಿ. ಮದಗೊಂಡೇಶ್ವರ ಕೃಪೆ ಅಂದ್ರೆ ಮದಗೊಂಡೇಶ್ವರ ಕೃಪೆ ಅಂದ ತಕ್ಷಣ ನೆನಪಾಗಿರ್ಬೋದು. ಎಲ್ಲೋ ಈ ಸಮಾಜ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗಿರೋದ್ರಲ್ಲಿ ಅವ್ರದ್ದು ಸ್ವಲ್ಪ ಪಾಲ ಇದೆ ಅನ್ನುವಂತ ಒಂದು ಮಾತಿದೆ. ಅಂದ್ರೆ ಈ ಸಮಾಜ ಸುಧಾರಣೆ ಅನ್ನೋದು ಹಾಡ್ಕಿ ಮೇಳದವರ ಆಧ್ಯಾತ್ಮಿಕವಾಗಿ ಬಹಳಷ್ಟು ವಿಚಾರಗಳನ್ನ ಜನಕ್ಕೆ ಹಂಚುವಂತ ಒಂದು ಪ್ರಯತ್ನ ಏನ್ ಮಾಡಿದ್ರಲ್ಲ, ಅದ್ರಾಗ ಅವ್ರದ್ದು ಕೂಡ ಪಾಲಿದೆ ಮದಗೊಂಡೇಶ್ವರ.
ಹಾಂ,
ಸರ್, ಆ ಮುತ್ಯ ನೆನಪಾದ ತಕ್ಷಣ ಹೆಂಗ ಅನ್ಸ್ತದ ನಿಮ್ಗೆ?
ಹೌದು. ಅವ್ರ ಮುತ್ಯಾರು ನೆನಪು ಮುದುಗೋಣ ಮುತ್ಯಾರು ಹೋಗೇ ಇಲ್ಲ ಅಂತ ನಾನು ಆತ್ಮ ಹೇಳ್ತಾರೆ. ಇವತ್ತಿಗೆ ನಮ್ಮ ನಿಮ್ಮಲ್ಲಿ ಒಳಗೆ ಅದೇ ಅದಾರ.
ಹಾ ಹಾ.
ಅವ್ರು ಹಾಕಿರ್ ಕೊಟ್ಟಿರುವಂಥ ದಾರಿಗಳದಾವಲ್ರಿ. ಅವರು ಎಷ್ಟೋ ಹೆಂಗೆ ಬಸವಣ್ಣವರು ಅಂದಿನಿಂದ ವಚನಗಳನ್ನು ಸಾಹಿತ್ಯ ಹಂಗೆ ನಮ್ಮ ಡೊಳ್ಳಿನ ಪದಗಳು ಒಂದು ವಚನ ಸಾಹಿತ್ಯವನ್ನು ಬಳಕೆ ಮಾಡಿದ್ರೆ ಮಧುಗೊಂಡಪ್ಪ ಅವರು.
ಮದಗೊಂಡಪ್ಪ.
ಅವ್ರು ಯಾವತ್ತಿಗೆ ನಮ್ಮ ನಿಮ್ಮಲ್ಲಿ ಅದಾರ. ಅವ್ರು ಮಾಡಿರ್ತಕ್ಕಂಥ ಸಾಹಿತ್ಯಗಳನ್ನ ನಾವು ಹಾಡಿಲ್ಲ, ಇವತ್ತಿಗೆ ನಮ್ಮ ಮನಸ್ಸಿನೊಳಗೆ ಅವ್ರು ಅದಾರ. ಅವ್ರು ಯಾವತ್ತಿಗೆ ನಾವು ಮರಿಲಕ್ಕ ಆಗೋದಿಲ್ಲ.
ಮರ್ಲಕ್ಕಾಗಲ್ಲ,
ಮರ್ತರು ಅವ್ರು ನಾವು ಮನುಷ್ಯನೇ ನಾವಲ್ಲ. ಯಾಕಂದ್ರೆ ಮಧುಗೊಂಡಪ್ಪ ಅವ್ರು ಅಂತಂದ್ರೆ ಸಾಕ್ಷಾತ್ ಅರಕೆ ಸಿದ್ದಮೂರ್ತಿಯನ ಅವತಾರ, ಮೋಕ್ಷಿದ್ರ ಅವತಾರ ಅವರು.
ಮನುಷ್ಯನ.
ಅವರೆಲ್ಲ ಹುಟ್ಟಿದ್ರಂತೆ ಈ ಜಗತ್ತಿನೊಳಗ.
ಈ ಡೊಳ್ಳಿನ ಪದಕ ಒಂದ್ ಸ್ವಲ್ಪ ಎಲ್ಲೋ ಮಟ್ಟಿಗೆ ಬ್ಯಾರೆ ಸ್ಥಾನ ಸಿಕ್ಕಿದ್ದ ನನ್ನ ಲೆಕ್ಕಕ್ಕ ಅಂತ
ಹಾ ಹೌದೌದು, ಮಧುಗೊಂಡ ಅಪ್ಪಾಜಿ ಅವರು ಇದ್ದಾರೆ.
ಈ ಶಿವಸ್ಥಾನದಲ್ಲಿ ಇಂಥ ಒಂದು ಶಕ್ತಿ ಇದೆ ಅನ್ನುವಂಥದನ್ನ ತೋರಿಸ್ಕೊಟ್ಟ.
ಜಗತ್ತಿಗೆ ತೋರಿಕೊಟ್ಟಿರಲ್ಲ ಇವ್ರ ಭಕ್ತರಿಗೆಲ್ಲ ಒಂದು ಕಲ್ಯಾಣಕ್ಕಾಗಿ ಅವ್ರ ಮುತ್ತೆಯವ್ರು ಬಂದು ಅವ್ರು ಮುಮ್ಮೆಟ್ಟಿ ಕಾಟ ಅನ್ನೋದು ಬಂಗಾರ ಗುಡ್ಡ ಮಾಡಿದ್ರು. ಮುಮ್ಮೆಟ್ಟಿ ಗುಡ್ಡ ಕುಡಿಲಕ್ಕೆ ನೀರು ಇರ್ತಿಲ್ಲ, ನಾವೆಲ್ಲ ಸಣ್ಣದ ಹೋಗ್ತಿದ್ದೇವಲ್ರಿ, ಕುಡಿಲಕ್ಕೆ ನೀರು ಇರ್ತಿದ್ದಿಲ್ಲ.
ಹಾ ಹಾ ಹಾ
ಇವತ್ತಿಗೆ ಹಾಲ ತುಪ್ಪದ ಹೊಳೆಯ ನಡ್ಸಿದಾರೆ ಮಧುಗೊಂಡ ಮುತ್ತೆಯವರು. ಅವ್ರ ಎರಡನೇ ಸಿದ್ದೇಶ್ವರ ಅಪ್ಪಾಜಿ ಅವರು ಅಂದ್ರು ಅವ್ರಿಗೆ ಏನ ತಪ್ಪಾಗಲಿಕ್ಕಿಲ್ಲ ಅಂತ ಅನಿಸ್ತದ ಮಾತು ಬರೀ.
ಎಂತ ಅದ್ಭುತ. ನನಗ ಅನ್ಸಿದ ಮಟ್ಟಿಗೆ ಈ ಅಮೋಘ ಸಿದ್ಧನ ಇದ್ರೊಳಗೆ ಏನದಲ್ಲ, ಸಂತತಿ ಒಳಗ್ರಿ ಈ ಭಕ್ತಿ ಭಾವ ತುಂಬಿ ನುಡ್ಕೊಂಡ್ರೆ ಮಾತ್ರ ಒಲಿತಾರ ಅನ್ನುವಂತ ಒಂದು ವಿಚಾರ ಅದ.
ಹೌದ್ರಿ. ಹೌದು ಹೌದೌದು. ಬರೀ ಅಮೋಘ ಸಿದ್ಧನ ಭಕ್ತಿ ಇದ್ರೊಳಗೆ ತಲ್ರಿ ಎಲ್ಲಾ ಡೊಳ್ಳಿನ ಕಲಾವಿದರಿಗೆ ಡೊಳ್ಳಿನ ಪದ ಏನದಲ್ರಿ ಅದು ಭಕ್ತಿಯಿಂದ ನಡೆದ್ರೆ ಅದು ಒಲಿತದ್ರಿ.
ಹಾ ಹಾ
ಈ ಡೊಳ್ಳಿನ ಪದದೊಳಗ ಬಹಳ ಮಂದಿ ಏನ್ ತಿಳ್ಕೊಂಡಾರ, ಈಗ ಡೊಳ್ಳಿನ ಪದ ಹಾಡಿ ಇದು ಮಾಡಿ ಹಾಳಾಗ್ಯಾರ ಹಂಗಾಗ್ಯಾರ ತಿರುಗಾತಲ್ರಿ. ತಮ್ಮ ಚಟಾದಗಳಿಗೆ ಹಾಳಾಗ್ಯಾರ ಹೊರತಾಗಿ ಈ ಭಂಡಾರ ತಗೊಂಡವ್ರು ಎಂದೂ ಅವ್ರು ಇದು ಹಾಳಾಗ್ಯಾರ್ರಿ.
ಹಾ ಏನೂ ಆಗಿಲ್ಲ.
ಅವ್ರ ಮನೆ ಬಂಗಾರ ಇಟ್ಟಿಂದ ಡಂಗನಾಡ ದೈಗೊಂಡ ಗೌಡ ದೇವ್ರ ಕರೆದಾಗ ಅವ ಆ ಭಂಡಾರ ನಂಬರ್ನಂತ ಒಳ್ಳೇದಾಗಿತ್ತು. ಅದು ಮನೆ ಮಟ್ಟ ಬಂದು ಕೊಟ್ಟ ಹೊಳ್ಕೊಂಡ ಹಾಳಾಗೋದ.
ಹೋದ
ಹಂಗೆ ಡಂಕನಾಡ ದೈಗೊಂಡಗೌಡ ಆಗಿರ್ಬೋದು, ಶಂಕರ ರಾಯನಗೌಡರು ಆಗಿರ್ಬೋದು, ನರೋಟಿ ನಾಗರೇಗೌಡ ಆಗಿರ್ಬೋದು, ಎಲ್ಲರೂ ಆ ಭಂಡಾರಕ್ಕೆ ತಿರಸ್ಕಾರ ಯಾರು ಮಾಡಿಲ್ಲ ಅವರೆಲ್ಲ ಅವನ ತೆಗಿದ್ದಾರೆ. ಆ ಭಂಡಾರವನ್ನು ಯಾರು ನಮ್ಗೆ ನಡೆದಾರ ಅವರೆಲ್ಲ ಮನೆಯೊಳಗೆ ಬಂಗಾರ ಹೋಗಿ ಅದು ಯಶಸ್ವಿ ಆಗ್ಯಾರ.
ಯಶಸ್ವಿ ಆಗ್ಯಾರ. ನೋಡ್ರಿ, ಮದಗೊಂಡೇಶ್ವರ ಮತ್ತ ಮದಗೊಂಡ ಮಹಾರಾಜರ ಮತ್ತ ಅಮೋಘ ಸಿದ್ದೇಶ್ವರ, ಸೋಮಲಿಂಗೇಶ್ವರ ಇವ್ರ ಎಲ್ಲಾರ್ನು ನೋಡ್ದಂಗ ಅನ್ಸುತ್ತೆ ನಮ್ಗೆ. ಯಾಕಂತಂದ್ರ ಆ ಕಡೆ ಮಲ್ಕಾರ್ ಸಿದ್ದನ ಕೃಪೆ ಅಂತ ಬರ್ದಾರ, ಈ ಕಡೆ ಮಾಧುಲಿಂಗೇಶ್ವರನ ಕೃಪೆ ಅಂತ ಬರ್ದಾರ.
ಹಾ
ಅಲ್ಲೇ ಅವ್ರಿಗೆ ಆದಂತ ಸ್ಥಾನ ಅದ, ಅಲ್ಲಿ ಅದ ಸಾಕಷ್ಟು ಸ್ಥಾನ.
ಹಾ
ನಾನಪ್ಪ ಮೂರೂರ ಗುಡ್ಡದ ಒಡೆಯ ಅಂತ ಕರೀತಾರ. ಸಾಕಷ್ಟು ಕಡೆ ಭಕ್ತರನ್ನ ಉದ್ಧಾರ ಮಾಡಿ ಸಾಕಷ್ಟು ಕಡೆ ಜನರನ್ನ ರಕ್ಷಣೆ ಮಾಡಿರ್ತಕ್ಕಂಥ, ರಕ್ಷಣೆ ಪಡೆ ಅಂತಾನೆ ಹೇಳ್ಬೋದು ಅನ್ನೋ ಅಂತ ಒಂದು ಶಕ್ತಿ ಹೊಂದಿರತಕ್ಕಂಥ ನನ್ನಪ್ಪ ಅಮೋಘ ಸಿದ್ಧನ ಸ್ಥಾನ ಇದೆ. ಮತ್ತೆ ಈ ಮನಿ ಒಳಗ ಅಮೋಘ ಸಿದ್ಧ ವಾಸ ಮಾಡ್ಯಾನ ಅಂತ ನಮಗ ಅನಿಸ್ತದ. ಯಾಕಂತಂದ್ರ ಇದೊಂಥರ ತುಂಬಿದ ಮನಿ, ಇದು ತುಂಬಿದ ಮನಿ ಯಾವತ್ತೂ ತುಳ್ಕೋದಿಲ್ಲ. ಅದೇ ಅಷ್ಟೇ ತುಂಬಿದ ಕೊಡ ಇದ್ದಂಗ ನಮ್ಮ ಗುಣ ಸರ. ಯಾಕಂತಂದ್ರ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತಲ್ಲ, ಈಗ ಅರ್ಧಂಬರ್ಧ ಕೊಡ ಅದಾವ, ಅವೆಲ್ಲ ತುಳ್ಕ್ಯಾಡ್ಲತ್ತಾವ, ಅವ್ ಯಾವ ನಿಲ್ಲಲ್ಲ. ಈ ತುಂಬಿದ ಕೊಡ ಮಾತ್ರ ಇರ್ತದ. ಇವೆಲ್ಲ ಅವ್ರಿಗೆ ಒಳದಿರ್ತಕ್ಕಂಥ ಸಾಹಿತ್ಯದ ಮತ್ತ
ಹಾ ಅವೆಲ್ಲ ನಾವು ಹಾಡಕ್ ಹೋದಾಗ ನಮ್ಗೆ ಸಾಹಿತ್ಯ ಸಮ್ರಾಟ, ಸಾಹಿತ್ಯದ ಕಲಾರತ್ನ, ಕೃಷ್ಣಾಚಾರ್ಯದ ಗಾನ ಕೋಗಿಲೆ, ಹಂಗೆಲ್ಲ ಬಿರುದುಗಳು ಕೊಟ್ಟಲ್ಲ, ಅವೆಲ್ಲ ಇಟ್ಟಿವಿ.
ಕಾಣಿಕೆಗಳನ್ನ. ಹಾ ಹಾ
ಇನ್ನ ಕೆಲವೊಂದು ದಿನ ಮನೆ ಒಳಗೆ ತುಂಬಿಟ್ಟಿದೆ ಸಾಕೇ, ಮನೆ ತುಂಬ ತುಂಬ ಇದಾಗಲ್ರಿ.
<laughs>
ಅವು ಹೆಣ್ಮಕ್ಳು ಎಲ್ಲ ಇಟ್ಟಿದ್ದೆಲ್ಲ ದನ ಇವು ಕೆಡೋದಾವ್ರಿ, ಗಾಳಿ ಬೀಳ್ತಾವು, ಹಿಂಗಾಗಿ ಎಷ್ಟೋ ಹೊಡೆದು ಹೋಗಿದ್ದಾವು.
ಹಾ ಹಾ
ಆದ್ರೂ ಕೂಡ ಅವರೆಲ್ಲ ಜನ ನಮ್ಮ ಕೂನಾಡಿಕಿಸಿ ನಮ್ಮ ಸವಿ ನೆನಪಿನ ಕಾಣಿ ಕೊಟ್ರಲ್ಲ, ಅವನ್ನೆಲ್ಲ ನೋಡ ಇಂಥ ಇಂಥ ಇದ್ರೊಳಗೆ ಹೋಗಿದ್ದೇವಲ್ಲಪ್ಪ, ಅವನ್ನ ನಮ್ಗೆ ನೆನಪು ಬರ್ತೈತಿ ಅಂತ ಅವನ್ನ ಯಾವತ್ತಿಗೂ ನಾವು ಮರೆಯಂಗಲ್ಲ.
ಅನ್ನೋದೊಂದು ನೆನಪು ಮರಿಬಾರ್ದು.
ಹಾ, ಅವನ್ನೆಲ್ಲ ತಂದು ಮನೆಯಾಗ ಇಟ್ಟಿದ್ದೇವೆ ನಾವು.
ಹಾ ಹಾ. ಈಗ ಶಿವಸ್ಥಾನವನ್ನ ಇಟ್ಟ ಪೂಜಾ ಮಾಡಿರ್ತಕ್ಕಂಥ ಗದಿಗೆ ಮನೆ ತೋರ್ಸೋಣ್ರಿ ಒಳಗಡೆ ಹೋಗಿ.
ಬರ್ರಿ ಬರ್ರಿ.
ಇದು ನಮ್ಮ ತೊರವಿ ಲಕ್ಷ್ಮೀ ತಾಯಿ ರೀ.
ಹಾ, ತೊರವಿ ಲಕ್ಷ್ಮೀ ದೇವಿ.
ನಮ್ಮ ರೇವಣ ಸಿದ್ಧ ನಮ್ಮ ಪರಶುರಾಮ ಈ ಮನೆ ಶಾಂತಿ ಒಳಗ ನಮ್ಮ ಆಯಿನ ಕೊಟ್ಟಿದ್ದಾರೆ ಅವ್ರು.
ಹಾ ಹಾ ಹಾ
ಆಕೆ ನಮ್ಮ ಅಮ್ಮೋಕ್ಷಿನ ಮುತ್ಯನ ತಂಗಿಯರ ಸ್ವರೂಪದಾಗ ಆಕಿನೂ ಯಾವತ್ತೂ ಆಕಿ ನೆದರ್ ನಮ್ಮ ಮ್ಯಾಗಿಲ್ಲ, ಆಕಿನೂ ಅಲ್ಲಿ ನಮ್ಮ ಮನೆ ಒಳಗೆ ಇಟ್ಟಿದ್ದೇವೆ.
ಇಲ್ಲ ಇಲ್ಲ, ಅಮೋಘ ಸಿದ್ಧಗ ಮತ್ತೆ ಲಕ್ಷ್ಮೀ ದೇವಿಗೆ ಏನೋ ಒಂದು ಅನ್ಯೋನ್ಯವಾದ ಸಂಬಂಧ ಅದ.
ತೊರವಿ ಆಯಿ. ಅವಿನಾಭಾವ ಅಲ್ರಿ, ಎಷ್ಟು ಪೂರ್ವ ಜನರು ಅವ್ರ ಸಂಬಂಧ ಐತೆ ಅಲ್ರಿ.
ಹಾ, ಈಗ ಅಲ್ಲಿ ಹಾ ಹಾ
ಅದಕ್ಕೆ ನಮ್ಮ ಅಪ್ಪ ಇದ್ದಕ್ಕೆ ನಮ್ಮ ಇರಬೇಕು. ಅದಕ್ಕೆ ಆಕಿ ಭಾಗ್ಯಲಕ್ಷ್ಮಿ ನನ್ನ ಮನೆ ಒಳಗೆ ಇರ್ಲಿ ಅಂತ ತಿಳ್ಕೊಂಡು ಆಕಿನೂ ಮ್ಯಾಗ ನಾವು ಜನ ಇಟ್ಕೊಂಡೇವಿ ಮನ್ಯಾಗ ಇರಲಿಲ್ಲ.
ಹಾ ಹಾ
ನಮ್ಮ ಅಪ್ಪ ಮಂಗರಾಜ ಮುತ್ತೆ ಅಂತ.
ನನ್ನ ಅಪ್ಪ ಮಂಗರಾಯ ಸಿದ್ಧ ನೋಡಪ್ಪ, ನಮಗ್ ನೋಡಿದ ತಕ್ಷಣ ನೆನಪು ಬಂದಿರೋದು ಏನಂತಾರ ತೇರವಾಡ ಮಂಗರಾಯ ಅಂದ್ರ ಬಹಳಷ್ಟು ಪುಣ್ಯದ ಮಕ್ಕಳ್ರಿ.
ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳ್ರಿ. ಹಾ ಹಾ ಹೌದು
ಏನೋ ಕಂಬಳಿ ದಾಟಿ ಕಂಬಳಿ ಹಾಸಿ ಹೊಳಿ ದಾಟಿರುವಂತ ಸಿದ್ರ ಒಳಗ ಹೆಚ್ಚಿನ ಸಿದ್ರ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು. ನಮ್ಮ ಚಿಕ್ಕೋಡಿ ತಾಲೂಕದೊಳಗೆ ಒಂದು ಭಾಳ ಕೀರ್ತಿ ಅದ್ರಿ.
ಆ ಸಿದ್ರ ಒಳಗ ಬಹಳ ಕೀರ್ತಿ ಅದ.
ಹಾ
ಬಟ್ ನಮ್ಮ ಕಡೆ ಇದು ಪದ್ಧತಿಲಿ ಏನಂತಂದ್ರ ಅಮೋಘ ಸಿದ್ಧ ಮಾಳಿಂಗರಾಯ ನಮ್ಮ ಕಡೆ ಪದ್ಧತಿ ಇಲ್ಲ. ನಮ್ ಕಡೆ ಅಮೋಘ ಸಿದ್ಧ, ಮಾಳಿಂಗರಾಯ, ಆರ್ಯಣ ಸಿದ್ಧ, ಮಲ್ಕಾರ ಸಿದ್ಧ, ಬೀರ್ ದೇವರ, ಜನ್ನವ್ ತಾಯಿ, ಹೊನ್ನ ಚೌಡಲ್ ಮುತ್ಯ ಇವರೆಲ್ಲ ಒಂದೇ ಅಂತ ನಮ್ಮನೆ ಭಾವನೆ ಅದ.
ಹಾ ಹಾ ಹೌದು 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 ಒಂದೇ. ಹೌದು ಹೌದು ಹೌದು
ಎಕ್ಕಡೋ ಕೆಲವು ಕಡೆ ಕೆಡ್ತದ, ಎಲ್ಲ ಕೂಡ ಕೆಡಲ್ಲ. ಈ ನಮ್ಮ ಮಠಮನಿ ಒಳಗ ನಮ್ಮ ಮಾಳಿಂಗರಾಯ ಯಾವ ಸ್ಥಾನ ಅದಲ್ಲ ಅದ ಸ್ಥಾನನ ನಮ್ಮ ಮಂಗರಾಯ ಸಿದ್ಧರು ಕೂಡ ನಾವು ಕೊಡಾಕ ಇದು ಅನಿಸ್ತದ.
ಹೌದು ಹೌದು ಹೌದು.
ಬರೀ ಒಳಗಡೆ ಹೋಗ್ರಿ.
ಬರ್ರಿ. ಅಂದ್ರೆ ನಮ್ಮ ಮನೆ ಒಳಗೆ ಇಟ್ಟಿದ್ದಾರೆ ಅದನ್ನೆಲ್ಲ ಮೊದಲಿದ್ದ.
ಹಾ ರೀ, ಇಲ್ಲೇ ರೀ ಈ ಶಿವಸ್ಥಾನದೊಳಗ ಇಲ್ಲಿ ಯಾರು ಇದು ಬರಲ್ರಿ.
ಯಾರು ಬರಲ್ಲ ಮನೆ ಒಳಗೆ.
ಹಾ ಹಾ
ಅಂದ್ರೆ ಇದು ಪೂಜಾ ಮನೆ ಅಂದ್ರೆ ಇಲ್ಲಿ ಊರಾಗ ಒಂದು ಅಮೋಕ್ಷನ ಕೋಲಿ ಐತಿ.
ಹಾ ಹಾ ರೀ
ಆ ಕೋಲಿಯನ್ನ ನಾವ್ ಯಾಕೆ ಮಾಡಿಲ್ಲ ಅಂದ್ರೆ ಅಲ್ಲಿ ನಾವಿರಲ್ಲ.
ಹಾ ರೀ
ನಮ್ಮ ಮುತ್ತೆ ನಾವಿದ್ದಲ್ಲಿ ನಮ್ಮ ಮುತ್ತೆ ಇರ್ಲಿ ಅಂತ ಉದ್ದೇಶ.
ಹಾ ಹಾ
ಅವಾಗ ಶಿವಸ್ಥಾನ ಅಂತ ಬಳಕೆ ಇದಕ್ಕೆ ಬಹಳ ಗೌರವ ಐತಿ ನಮ್ಮ ಹಾಲು ಮತ್ತು ಧರ್ಮದೊಳಗ.
ಹಾ
ಅದಕ್ಕೆ ದಿನನಿತ್ಯಕ್ಕಲ್ಲಿ ಪೂಜೆ ಪುನಸ್ಕಾರ ನಡಿಬೇಕು. ಅದಕ್ಕೆ ನಾವಿದ್ದೆಲ್ಲ ಮುತ್ತೆ ಇರ್ಲತ್ತಿಗೆ ನಮ್ಮ ಮುತ್ತೆ ತಗೊಂಡ್ಬಂದಿದ್ದೇವೆ ನಾವು. ನಾವು ದಿನನಿತ್ಯ ಪೂಜೆ ಮಾಡ್ತೀವಿ, ಜಾಡಿ ಐತಿ, ಬಂಡ ಚೀಲ ಐತಿ, ನಾವೆಂದೂ ಹೊರಂಗಿಲ್ಲ ಅದನ್ನ. ನಮ್ಗೆ ಹೊರುವಂತ ತಾಕತ್ತಿಲ್ಲ ಭಗವಂತ ಕಿಶಿಂದ ಅದನ್ನ ಜಾಡಿ ಡೊಳ್ಳಿನ ಮ್ಯಾಗ ಹಾಕ್ತೀವಿ, ಬಂಡ ಚೀಲ ಅಲ್ಲಿ ಐತಿ, ಮತ್ತೆ ಹಾಡಾಕ ತೊಗೊಂಡ್ ಹೋಗ್ತೀವಿ, ಮತ್ತೆ ತೊಗೊಂಬಂದು ಅದನ್ನ ಅಲ್ಲೇ ಇಟ್ಟು ನಾನು ಪೂಜೆ ಮಾಡೋದು ಅದನ್ನ.
ಇಲ್ಲೇ ತರ. ಆದ್ರ ಅದಕ್ಕೊಂದ್ ಶಕ್ತಿ ಅದ ರೀ.
ಹಾ
ಯಾರನ್ನ ಮೆರೆಸ್ಬೇಕು ಯಾರನ್ನ ಬೆಳೆಸ್ಬೇಕು ಅನ್ನೋ ಶಕ್ತಿ ಅದ ಅದ ನಿಮಗೆ ಒಲದದ್ರಿ.
ಹೌದು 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 ಹೌದು.
ಅದ ಪರಂಪರೆ ಅಂದ್ರೆ ನೀವು ನಡ್ಕೊಂಡ್ರ ಮೇಲೆ ನಿಮ್ಗೆ ಒಲ್ದದ್ರಿ ಅದ.
ಎಲ್ಲ ಭಗವಂತನ ಹೌದು ಹೌದು ಹೌದು.
ಇವತ್ತು ನಿಮ್ ಮನ್ಯಾಗ ಹಿಂಗ ಅದ ಅಂತಂದ್ರ ಇಷ್ಟು ತುಂಬಿದ ಮನೆಯಾರ ಕಾರಣ ಅಂತಂದ್ರ ಆ ಭಗವಂತನ ಶಿವಸ್ಥಾನ ಅಂತ.
ಅದೇ ಡೋಳ ಶಿವಸ್ಥಾನ ಇಲ್ಲಪ್ಪ. ಎಲ್ಲ ಬಂಡ ಚೀಲ ಅಲ್ಲಿ ಗುಡ್ಡ ಮ್ಯಾಗ ಬಂಡ ಚೀಲ ಕೊಟ್ಟಿರ್ತಾರ, ತೊಟ್ಲ ಕೊಟ್ಟಿದಾರ.
ಹಾ,
ಅವ್ರ ಮುತ್ತೆ ನಮ್ಗೆ ಏನೋ ಮುತ್ತೆ ಮುದಕ್ ಏನೋ ಕಮ್ಮಿ ಮಾಡಿಲ್ರಿ.
ಏನ್ ಮಾಡಿಲ್ಲ,
ಇದ್ರ ಬೆಳ್ಳಿನ ಪರ ಹಾಡುತ್ತಾನೆ ನಾವು ಈ ಜಗತ್ತಿನೊಳಗೆ ಎಷ್ಟು ಹೆಸರನ್ನು ಕಿದ್ದಾನು, ಹೆಸರನ್ನು ಕೊಟ್ಟಿದ್ದಾನೆ ನಮಗೆಲ್ಲ ತನು ಮನ ಧನ ಮುತ್ತೆ ನಾವು ಅರ್ಪಿಸಿ ಅನ್ನೋಕೆ ನಮಗೆ ಅವ ಅರ್ಪಿಸಿ ಅನ್ನೋದು ನಮ್ಮ ಆತ್ಮ ಹೇಳ್ತದ್ರಿ. ಮುತ್ತೆ ನಮ್ಗೆ ಏನೂ ಕಮ್ಮಿ ಮಾಡಿ ಬಿಟ್ಟಿಲ್ಲ. ಅದನ್ನ ಅವರಂತೆ ನಾವು ಅದು ಭಾಳ ಮಂದಿ ನಡ್ಕೊಂಡಿರ್ಬೇಕು. ಅದ್ರಾಗ ನಾವು ಸ್ವಲ್ಪ ಅವನ್ಗೆ ಸೇವಾದ ದೊರಕೈತೆ ಅಂದ್ರೆ ಎಷ್ಟೋ ಜನ ಪುಣ್ಯ ಆದತ್ ನಮ್ಮ ಆತ್ಮ ಹೇಳ್ತದ್ರಿ.
ಪುಣ್ಯ ಅದ. ಈ ಕೆಲವೊಂದು ವಿಚಾರ ರೀ, ಒಂದ್ ದೇವ್ರ ಖೋಲಿ ಆದ್ರೆ ಸುಮ್ ಒಂದ್ ಎರಡ್ ಪ್ರಶ್ನೆ ನಾ ಕೇಳ್ತೇನ್ರಿ ಅಂದ್ರೆ ಕೆಲವೊಂದು ಕಲಾವಿದರ ಬಗ್ಗೆ ರೀ.
ಕೇಳ್ರಿ ಕೇಳ್ರಿ, ಹೇಳ್ರಿ ಹೇಳ್ರಿ.
ಈಗ ಸೋನ್ಯಾ ಹನುಮಂತಗೌಡ್ರ ನೆನಪ್ ತೆಗದ್ರೆ ಏನ್ ಅನ್ಸದ್ರಿ ನಿಮ್ಗ್ರಿ?
ಸೊನ್ಯಾ ಹನುಮಂತಗೌಡ ನೆನಪಂದ್ರೆ ನಮ್ಮ ಗುರು ಮಧುಗುಣ ಮುತ್ಯ ನೆನಪನೇ ನಮಗೆ ಆಗ್ತದೆ.
ಹಾ ಹಾ ರೀ.
ಅವ್ರು ಯಾಕಂದ್ರೆ ಡೊಳ್ಳಿನ ಪದದೊಳಗ ಭೇದ ಭಾವಿಕತೆಗಳು ಮೊದಲು ಭಾಳ ಇತ್ತು. ಇದು ಭೇದ ಭಾವಿಕತೆಗಳನ್ನ ತೆಗೆದು ಇದೆಲ್ಲ ಒಂದೇ ಅನ್ನುವಂಥ ಮಧುಗೋಣ ಮುತ್ಯದ ಆದ್ಮ್ಯಾಗ ಹೇಳಿದ್ರೆ ಸೊನ್ನೆ ಹನುಮಂತಗೌಡರು ಶರಣರು ಗುರುಗಳು.
ಸೋನ್ಯಾ ಹನುಮಂತ ಗುರುಗಳು.
ಅವ್ರ ಮಧುಗೋಣ ಮುತ್ಯನ ಬಲಗೈ ಅವರಿಬ್ರು ಅಣ್ಣ ತಮ್ಮಂದ್ರು ಹರ್ಕತಿಲ್ಲ, ತಂದೆ ಮಕ್ಕಳು ಸೇಮ್.
ಹಾ ಹಾ
ಅವರೆಲ್ಲ ಮಧುಗೋಣ ಮುತ್ಯಾಗ ಭಾಳ ಸಾಥ್ ನೀಡಿದರು. ಅವರು ಸೊನ್ನೆ ಹನುಮಂತಗೌಡ ಅಂದ್ರೆ ಅವರು ನನ್ನ ಆತ್ಮದೊಳಗೆ ಮಧುಗೋಣ ಮುತ್ಯಾಗ ಯಾವ ಸ್ಥಾನ ಐತಲ್ಲ, ಆ ಗೌಡವಿನ ನಮ್ಮ ಆತ್ಮದೊಳಗೆ ಅದೇ ಸ್ಥಾನ ಐತಿ.
ಹಾ ಹಾ ರೀ. ಮತ್ತೊಂದು ವಿಚಾರ ಏನಂತಂದ್ರೆ, ಈಗ ಸದ್ಯ ಬಹಳ ಒಂದು ಮಾತಿನೊಳಗೆ ಬಹಳಷ್ಟು ಒಂದು ಎಲ್ಲಾರ್ಗಿ ಮ್ಯಾಳಗಳನ್ನ ಸಂಭಾಳಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಕಲೆ ಇದ್ದಿರ್ತಕ್ಕಂತ ಲಮಾನಟ್ಟಿ ತುಕಾರಾಮ್ ಮಹಾರಾಜರನ್ನ ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸದ್ರಿ?
ಲಮಾಣಿ ಅವ್ರೊಬ್ಬರೇ ಅಲ್ರಿ, ಸೊನೆ ಹನುಮಂತಗೌಡರು, ಲಮಾಣಿ ತುಕಾರಾಮ್ ಮಹಾರಾಜರು, ಉಮದಿ ಮಾರಾಯಿಗಳು, ಉಮೇಶ್ ಮಾಸ್ತರ್ ಅವ್ರು ಹಿಡ್ಕೊಂಡು ಎಲ್ಲಾರು ರೀ, ಅವರೆಲ್ಲ ನಮ್ಗಿಂತ ಹಿರಿಯರು.
ಹಾ ರೀ. ಹಾ ರೀ.
ಅವ್ರ ಹಿರಿಯರು ನಾವು ಅಣ್ಣ ಸ್ಥಾನದೊಳಗೆ ನೋಡ್ತೀನಿ, ನಮ್ಗಿಂತ ನಮ್ಮ ತಂದೆ ಸ್ಥಾನದೊಳಗೆ ಅವ್ರು ನೋಡ್ತೀವಿ ನಾವು.
ಹಿರಿಯರು.
ಯಾಕಂತಂದ್ರೆ ಅವರು ಜಗತ್ತಾಗ ಅವ್ರು ಯಾರಿಗೂ ಭೇದ ಆ ದೇವರ ಈ ದೇವ್ರ ಮಾಡಿಲ್ಲ.
ಭಾವ ಇಲ್ಲ.
ನೋಡಿ ಹಾಡಕತ್ರ ಎಷ್ಟು ಆನಂದ ಆಗ್ತೈತಿ. ರಾಮಾಯಣ ಮಹಾಭಾರತಗಳನ್ನ ಕೇಳಕ್ ಕೂತ್ರ ಇನ್ನೊಂದ್ ಸ್ವಲ್ಪ ಅವ್ರು ಹಾಡೋದೇ ಬೇಡ, ಅವ್ರ ಮಾತ್ರ ಇನ್ನೊಂದ್ ಜರ ಕೇಳಬೇಕಪ್ಪ ನಂಗ.
ಅವ್ರು ತುಕಾರಾಮ್ ಮಹಾರಾಜರ ಕತಿ ಹೇಳೋದಾಗ್ಲಿ, ಜ್ಞಾನೇಶ್ವರ ಮಹಾರಾಜರ ಹೇಳೋದಾಗ್ಲಿ, ಈ ಕಡೆ ಪಂಡರ್ಪುರ ವಿಠಲ್ ದೇವರದ ಹೇಳೋದಾಗ್ಲಿ, ಈ ಕಡೆ ಕೀರ್ತನೆಗಳ ಭಕ್ತ ಕನಕದಾಸರ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿ ಹೇಳೋದಾಗ್ಲಿ, ಬಹಳಷ್ಟು ಒಂದು ಚಂದ.
ಹಾ ಹೌದು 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 ಹೌದಲ್ಲ. ಹೇ ಇಲ್ಲ, ಭಗವಂತ ಅವರು ತುಕಾರಾಮ್ ಮಹಾರಾಜರ ಮ್ಯಾಗ ಭಯಂಕರ ಪ್ರೀತಿ.
ಹಾ ಹಾ ರೀ.
ಅವ್ರು ನಮ್ಮ ತರ ಮನಿ ಮಗನಕ್ಕಿಂತ ನಮ್ಮ ತಂದಕ್ಕಿಂತ ಹೆಚ್ಚು ನಮ್ಗೆ ನೋಡ್ಕೊತಿದಾರ. ಯಾಕಂತಂದ್ರ ಅವರಲ್ಲಿ ಜ್ಞಾನನೇ ಅಷ್ಟು ಭಗವಂತ ತುಂಬಿದ್ರೆ, ಭಗವಂತ ಒಬ್ರಿಗೆ ಒಂದು ಕೊಡ್ತಾನೆ ಒಬ್ರಿಗೆ ಒಂದು ಬಿಡೋದಿಲ್ಲ ಅಂತಾರಲ್ಲ, ಇಡ್ತಾನಂತಾರಲ್ಲ, ಅವರಲ್ಲಿ ಮಾತಿನ ಚಾಣಕ್ಯ ಅಂದ್ರೆ ಒಂದ್ ನೀವ್ ಏನೇ ಕೇಳಿದ್ರು ಅವರಲ್ಲಿ ಅದಕ್ಕೊಂದು ಉದಾಹರಣೆ ಕೊಟ್ಟು ಮಾತು ಹೇಳ್ತಾರೆ.
ಹಾ ಮಾತ್ ಹೇಳ್ತಾರೆ.
ರಾಮಾಯಣ ಮಹಾಭಾರತಗಳನ್ನ ಅರ್ಧ ಕೊಡ್ದಾರಂದ್ರು ಅವ್ರಿಗೆ ಕಮ್ಮಿ.
ಈಗ ಎಲ್ಲೋ ಒಂದ್ ಕಡೆ ಹಿರಿಯ ಕಲಾವಿದರು ನೋಡಿದ ತಕ್ಷಣ ನಮ್ಗ ಅನಿಸ್ತದ್ರಿ ಏನಂತಂದ್ರ ಟೈಮ್ದಾಗ್ರಿ ಹಿರಿಯರ್ ಹಾಡ್ಕೆ ಮಾಡ್ಬೇಕಾದ್ರ ನೀ ಅಪ್ಪನ ಗುಟ್ರೆ ಹೇಳು ಇದೆಲ್ಲ ವಿಚಾರ ಇದ್ರಿಕಿಲ್ರಿ.
ಹೌದು ಹೌದು
ಬಾಯ್ತೋಡಿ ಒಳಗ ನನಗ್ ತಿಳಿದದ ನಾ ಹೇಳಿದೀನಿ, ಇದು ಇಲ್ಲಪ್ಪ ಅಂದ್ರೆ ನೀ ಮತ್ತೊಂದ್ ಹೇಳೋ ಲೆಕ್ಕಕ್ಕೆ ಮಾತಾಡ್ತಿದ್ರಲ್ಲ, ಅವಾಗ ಎಲ್ಲೋ ನಮ್ಮ ದೇವ್ರದ್ ಒಂಥರ ಬೆಳವಣಿಗೆ ಆಗ್ತಿತ್ತು ಅನ್ನೋ ಲೆಕ್ಕಕ್ಕೆ.
ಹೌದು.
ಬಟ್ ಈಗ ಎಲ್ಲ ಬೇರೆ ಬೇರೆ ವಿಚಾರಗಳಿಗೆ ಸ್ವಲ್ಪ
ಇಲ್ಲ, ಅದು ಏನಾಗಿದೆ ಅಂದ್ರೆ ಮೊದಲಿದ್ದಾದ್ರು ಅವ್ರು ಹಿರಿಯರು ನಮ್ಗೆ ಅದಕ್ಕೆ ಹೇಳಿಲ್ಲ, ಹಾಲು ಮತಕ್ಕೆ ಇದಕ್ಕೆ ಲೇಖ ಇಲ್ಲ, ಬಾಯಿನೇ ಒಂದು ಲೇಖನಿಕೆ ಇದಕ್ಕ.
ಹಾ ಹೌದು, ಎಸ್.
ಹಾ, ಬಾಯಿನೇ ಲೇಖನಿಕೆ ಮಾಡಿ ಹಿರಿಯರು ಮೊದಲ ಹಿರಿಯರು ಒಂದು ಪದ ಹಾಡ್ಯಾರ. ಶಾಣೆ ಶಾಣೆ ಪಂಡಿತರ ಕೂಡಿರಿ ಹಾಡಿ ಹೇಳುವ ಶಬದಲ್ಲಿ, ಹಾಲ ಮತದ ಯಾರಿಗೆ ತಿಳಿದಿಲ್ಲ ನೆಲಿ, ನೆಲೆಯ ನೋಡಾಕ ಬಂದು ಕಲಿಯುಗದಾಗ ಜನ ಕೆಡಿಸಿಕೊಂಡಾರ ಸುಳ್ಳಿ ತಿಳಿಯ ತನ್ನಂಗ. ಇದು ದೊಡ್ಡ ಸಮುದ್ರ ಐತ್ರಿ ಇದು. ಇದು ದೊಡ್ಡ ಸಮುದ್ರದಾಗ ಆಳ್ ನೋಡಾಕ ಹೊಂಟಾರ ಎಷ್ಟೋ ಮಂದಿ ನಿನ್ ತಳ ನೋಡದೆ ಹೊಂಟಿದಾರ, ಎಂತಿಂತವ್ರಿ ನೀಗಿಲ್ಲ ಇದು.
ಆಗಲ್ಲ ಆಗಲ್ಲ.
ಆದ್ರೆ ನಮ್ಗೆ ಏನು ಬಿದ್ರಿ ಸ್ವಾಮಿನ ಕಾಕ ಆಗಲಿ, ನಿಡೋಣಿ ಕುಲಕರ್ಣಿ ಅವ್ರಲ್ಲಿ ಆಗಲಿ, ಶಿಡ್ಯಾಣ ಮಾಸ್ತರ್ ಆಗಲಿ, ತುಕಾರಾಮ್ ಮಹಾರಾಜರಾಗಲಿ, ಇವರೆಲ್ಲ ಒಂದು ಕಲಾವಿದರಲ್ಲ, ಅವರು ಅದನ್ನ ಒಟ್ಟೆ ಇದು ಅದು ಆ ಕಡೆ ಈ ಕಡೆ ಅನ್ನುವಂಥ ಇದು ಮಾಡಿಲ್ಲ, ಎಲ್ಲದೂ ಒಂದೇ ರೀತಿಯಿಂದ.
ಹೌದ್ ಹೌದ್ರಿ.
ಅವರು ನಮ್ಮ ನಿಡೋಣಿ ಕುಲಕರ್ಣಿ ಅವರು, ಬಿದ್ರಿ ಸ್ವಾಮಿ ಕಾಕ ಅವರು, ಮನವಿ ಮಲ್ಕೊಂಡು ಮುತ್ತೆ ಅವ್ರು ಹಾಡು ನೋಡಿದ್ರೆ ಅವ್ರು ಹಾಡೋ ಹೊತ್ನ್ಯಾಗ ನೋಡಿ ಅಂದ್ರೆ ಸಾಕ್ಷಾತ್ ಅಮೋಘ ಸಿದ್ಧ ಮಾಲಿಂಗ್ರೆ ನೋಡ್ದಂಗೆ ನಮಗ.
ಹಾ, ಈಗ ನಮ್ಮ ಬಿಜ್ಜರಗಿ ಸೋಮಲಿಂಗ ಕಾಕ ಅವ್ರ ಬಿ ಅಮೋಕ್ಷದಿಂದ ಮಾಡಿ ಎರಡೂನ ಹಾಡ್ತಾರ ಅವ್ರು.
ಹೌದ್ರಿ, ಹೌದು
ಏನ್ ಎಲ್ಲಿ ಯಾವ ಹೆಂಗ್ ಬರ ಹಂಗ ಹಾಡ್ಕೊಂಡ್ ಬರ್ತಾರ.
ಹೌದು. ನಮ್ಮ ಮುಂದೆ ಅದು ಮತ್ತೆ ಗಿಡದನ ಕೈಲಾಸಿಯೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಅವನಿಗಂದರ ಸಾಧು ಹೋಗಿ ಅರಮನೆ ಮಾಡ್ಯಾನ ಅರಕೇರಿಗೆ, ಗುರುಮನೆ ಮಾಡ್ಯಾನ ಬೆವರಿಗೂರಿಗೆ, ಮಾದೇವ ನಿಶಾನ್ ಮಕಣಾಪುರಿಗೆ.
ಹಾ ರೀ. ಮಕನಾಪುರಿ.
ಅವನಾಗ ಪದ ಹಾಡೋರೇ ಇಲ್ರಿ.
ಇಲ್ಲ ರೀ.
ಮತ್ತೆ ಇಂಗಳೇಶ್ವರ ತಿರ್ಸೈಲಂಗ ಹಾಡೋರೇ ಇಲ್ಲ.
ಇಲ್ಲ ಇಲ್ಲ,
ಇಂಗಳೇಶ್ವರ ತಿರ್ಸೈಲ ಬಿದ್ರಿ ಸ್ವಾಮಿ ಕಾಕಂತ ಕ್ಯಾಸೆಟ್ಗಳನ್ನ ಹಾಡೋರು ಮುಂದೂ ಹುಟ್ಟಿಲ್ಲ, ಹಿಂದೂ ಹುಟ್ಟಂಗೂ ಇಲ್ಲ.
ಹುಟ್ಟಲ್ಲ ಅನಸ್ತದ್ರಿ.
ನಮ್ಗೆ ಮಂದಿಗೆ ಹೆಂಗೆ ಗೊತ್ತಿಲ್ಲ, ನಮ್ಮ ಆತ್ಮ ಹೆಂಗೆ ಹೇಳ್ತದ್ರಿ.
ಅಷ್ಟು ಚಂದ.
ಹಾಡೋರೊಳಗ ಚಲೋ ಇದ್ದಾಗ ಚಲೋ ಅನ್ನೋದು ಅಷ್ಟೇ ತಗದ ನಮ್ಮದು.
ಅಷ್ಟೇ ಅಷ್ಟೇ ರೀ.
ಹೌದಿಲ್ರಿ? ಮಾತಿಂದ ಯಾಕಂದ್ರೆ ನಾವು ಮಾತು ಹೇಳಿರ್ಬೇಕು, ಸಾಹಿತ್ಯಗಳನ್ನ ಬರ್ದಿರ್ಬೇಕು, ಅವ್ರಾಗ ಹಾಡೋದು ನಮ್ಮ ಕೈಲಿ ಆಗಿಲ್ಲ.
ಇಲ್ಲಿ ನಾವೇ ಭಾರಿ ಅನ್ನೋದ ಇದು ಇಲ್ರಿ. ಆಗಲ್ರಿ.
ಹೌದಿಲ್ರಿ?
ಇದ ದೊಡ್ಡತನ ರೀ ನಿಮ್ಮದು.
ಇಲ್ರಿ, ಹಂಗೇನಿಲ್ಲ.
ಇದಕ್ಕ ನಿಮ್ಗೆ ದೇವ್ರು ಒಲ್ದು ಬಿಟ್ಟಾನ್ರಿ.
ಇಲ್ಲ
ಯಾಕಂದ್ರ ನಾನಾ ಅಂತೇಳಿ ನೀವು ಹೋಗ್ತಿದ್ರಂದ್ರ ನಿಮಗೂ ದೇವ್ರ ತೆಳಗ್ ತರ್ತಿದ್ರಿ. ನೀವ್ ಏನ್ ಮಾಡ್ಯಾರಿ, ಎಲ್ಲಾರು ನಮ್ಗೆ ಅಷ್ಟೇ ಅನ್ನೋ ಲೆಕ್ಕಕ್ಕೆ ಏನ್ ಅದ ಬಹಳ ಮಹತ್ವ ಅದ್ರಿ.
ಇಲ್ರಿ, ಇದ್ದ ಮಾತು ಇದ್ದಂಗೆ ಹೇಳ್ಬಿಡು ಅಷ್ಟೇ ರೀ.
ಹಾ, ಎಸ್ ಎಸ್, ಅದು
ಯಾವ್ದಿರ್ಲಕ್ಕ ಅದು ನಮ್ದೇನು ನಿಮ್ಗೆ ಚಲೋ, ನಿಮ್ಗೆ ನಿಮ್ಲಿಂದ ಚಲೋ ಕಾಣ್ತೈತೆ ಅಂದ್ರೆ ನಿಮ್ಮ ಜೋಡಿ ನಾಲ್ಕು ಚೆಂದಾಗಿ ಮಾತಾಡೋದ, ನಮ್ಮ ಬೇಡ ಇತ್ತು ನಮ್ಮ ಅಷ್ಟೇ ನಾವು ಹೋಗ್ಬಿಡು ಅಷ್ಟೇ.
ಇಲ್ಲ ಅಷ್ಟೇ ಅಷ್ಟೇ.
ವೆಂಕಟೇಶ್ವರ ತಿರ್ಸೈಲ ಸಾಲಿ ಕಲ್ತಿಲ್ಲ, ಬಿದ್ರಿ ಸ್ವಾಮಿ ಮುತ್ತೆ ಸಾಲಿ ಕಲ್ತಿಲ್ಲ. ಇವತ್ತಿನವರೆಗೆ ಇಂಥ ಪದ ತಿಳಿ ಆನ್ the spot ಹಾಡ್ತಾರೆ, ನಿಂತ ಮೆಟ್ಟ ಮ್ಯಾಗ ಹಾಡ್ತಾರ ಅವ್ರು.
ಹಾಡ್ತಾರ.
ಅಂಥ ಶಕ್ತಿ ಕೊಟ್ಟನ್ ಭಗವಂತ ಅವ್ರಿಗೆ ರೀ.
ಈಗ್ರಿ ಈ ಇತರ ಅಂದ್ರೆ ಜಾನಪದ ಹಾಡೋದ ಈಗ ಡೊಳ್ಳಿನ ಪದ ಅದ್ರ ಚಲೋ ಅಂತೀರೋ ಅಥವಾ ಸರಿ ಇಲ್ಲ ಅಂತೀರಿ ಅದ್ ಮಾತು?
ಹೌದ್ರಿ. ಇದೆಲ್ಲ ಡೊಳ್ಳಿನ ಪದದೊಳಗ ಜನಪದಗಳು ಬಂದಿದ್ರೆ ಎಲ್ಲ ಹಾಳು ಮಾಡಿ ಅಂತ ನನಗೆ ಅನಿಸ್ತದೆ ರೀ.
ಹಾ
ಮೊದಲೇನ ಹಂಗಿದ್ದಿಲ್ಲ. ಯಾವುದೇ ಇದ್ದು ಅಂದ್ರೆ ಪೌರಾಣಿಕವಾಗಿರ್ತಕ್ಕಂಥ ರಾಜ್ಕುಮಾರರ ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂಥವೆಲ್ಲ ಮೊದಲು ಮತ್ತೆ ಹಾಡಿದ್ರು.
ಹಾ ರೀ. ದೇವಾಲಯ. ಹಾ,
ಅವನ್ನ ಕೇಳಿದ್ರೆ ಮನಸ್ಸ ನಾವು ಪ್ರಪಂಚದೊಳಗೆ ಹೆಂಗೆ ಇರ್ಬೇಕು ಅನ್ನುವಂಥದ್ದು ಬರ್ತಿತ್ತು ಅದ್ರೊಳಗೆ. ಆ ಶಾಲಿಗೆ ಹಚ್ಚಿ ಬರೀತಿದ್ರು.
ವಿಚಾರಗಳ ಹತ್ರ
ಹಿಂಗೆ ಅಸಭ್ಯ ಸಾಹಿತ್ಯಗಳನ್ನು ಅವರು ಎಂದೂ ಬರೀತಿದ್ದಿಲ್ಲ. ಅವ್ರ ಪದಗಳನ್ನೇ ಕೇಳಿದ್ರೆ ಹಂಗೆ ಹೆಂಗೆ ಹಿಂದೆ ಹಂಸಲೇಖ ಅವರೆಲ್ಲ, ಕುವೆಂಪು, ದರಾ ಬೇಂದ್ರೆ ಅವ್ರ ಸಾಹಿತ್ಯಗಳಿದ್ದವಲ್ಲ, ಅಂಥ ಸಾಹಿತ್ಯಗಳ ಟಚ್ ಮಾಡ್ತಿದ್ರೆ ಅವರು.
ಆ ಸಾಹಿತ್ಯಗಳಿಗೆ ಟಚ್ ಮಾಡ್ತಿದ್ರಿ
ಪ್ರತಿಯೊಂದು ಶಬ್ದಗಳನ್ನ ಭಾಳ ತಿಳ್ಕೊಂಡ್ರೆ ನೋಡಿದ್ರೆ ಅದನ್ನು ಈ ಜನ್ಮನೆ ಭಾವನೆ ಆಗ್ಬೇಕು.
ಪಾವನ ಆಗ್ತದ್ರಿ.
ಮೊದಲು ಮತ್ತೆ ಪದ ಕೇಳಿಲ್ಲ, ನೀ ಮಾಡಿದ್ದ ನೀನೇ ಉಣ್ಣೋ ನೀಡಬೇಡ ಯಾರು ತಮ್ಮ ತೆಗೆದಿಡೋ ನಾಳಿಗೆ.
ನೀಡಬೇಡ ಯಾರಿಗೆ ಉಂಡಾಗಲ್ಲ. ಹಾ ರೀ.
ಎಂಥ ಸಾಹಿತ್ಯಗಳ್ರಿ ಎಲ್ಲ. ಅಂಗಿ ಹರಿದಾದರೂ ಹರಿಲಿಲ್ಲ ಗುಂಡಿ, ನಿನಗಂದರೆ ಹೆಂಗಿತ್ತ ಬಿಟ್ಟಿದ್ದ ಈ ಭವದ ಪಂಡಿ.
ಗುಂಡಿ
ಅಂಥ ಸಾಹಿತ್ಯಗಳ್ರೆಲ್ಲ ಇವತ್ತಿಗೂ ಅಲ್ರಿ. ಆ ಬಸವಣ್ಣನವ್ರು ಬರೆದಂಥ ವಚನಗಳು ಹೆಂಗೆ ಅಜರಾಮರ ಉಳ್ದಾವಲ್ಲ, ಹಂಗೆ ಮಧುಗೊಂಡ ಮತ್ತೆ ಬರೆದಿರ್ತಕ್ಕಂಥ ಸಾಹಿತ್ಯ ಸೂರ್ಯಚಂದ್ರರವರಿಗೆ ಭೂಮಿಯಾಗ ಇರ್ತದೆ ಅವರು.
ಹಂಗ ಇರ್ತದ ಇರ್ತದ. ಇದು ಮಾತ್ರ
ನಮ್ಮ ಸಾಹಿತ್ಯಗಳ ಒಂದು ನಡ್ಬರ್ಕ್ ಹೋಗ್ಬೋದು, ಆದ್ರೆ ಅಪ್ಪಾಜಿಯವರು ಬರೆದಿರ್ತಕ್ಕಂಥ ಸಾಹಿತ್ಯ ಅದು ಬಸವಣ್ಣನವ್ರು ಹೆಂಗೆ ವಚನಗಳು ಹಾಕೊಂಡು ನಾವು ನೀವೆಲ್ಲ ಅವ್ರವ್ರ ಅನ್ನೋದೇ ಪಾಲನೆ ಮಾಡ್ಕೊಂಡು ಹೋಗ್ಬೇಕು.
ಇರೋದ್ರಿ ಸೂರ್ಯಚಂದ್ರ.
ಅವನ್ನ ಪ್ರಿಂಟ್ ಹಾಕಿಸಿಂದ ಅವನ್ನೆಲ್ಲ ಮುಂದೆ ಮುಂದೆ ಯುವ ಪೀಳಿಗೆ ಬರ್ತೈತಲ್ಲ, ಅವ್ರಿಗೆಲ್ಲ ಓದ್ಲಿಕ್ಕೆ ಹೆಂಗೆ ಬಸವಣ್ಣವ್ರ ಸಾಹಿತ್ಯಗಳಿಗೆ ಸಿಗ್ತಾವಲ್ಲ, ಹಂಗೆ ಮಧುಗೊಂಡ ಮುತ್ತಿನ ಸಾಹಿತ್ಯ ಮುಂದೆವರೆಗೂ ಉಳಿಯುವಂಥ ಕೆಲಸ ನಾವು ನೀವೆಲ್ಲ ಮಾಡ್ಬೇಕ್ರಿ.
ಇದು ಇತಿಹಾಸ ಪುಟದಾಗ ಇವತ್ತೆಲ್ಲ ನಾಳೆ ಬರ್ದಿಡ್ತಾರೆ ಅದನ್ನ ಆ ಸಾಹಿತ್ಯಗಳನ್ರಿ.
ಹಾಂ ಹಾಂ ಹೌದ್ರಪ್ಪ,
ಅಷ್ಟು ಚಂದ ಒಂದು ಅರ್ಥಪೂರ್ಣವಾಗಿ ಈಗ ನಮ್ ಕಡೆಗೆ ನೋಡ್ರಿ, ಮದಗೋಣ ಮುತ್ಯಾರ ಯಾವ್ದೇ ಜಾತ್ರೆ ಇಲ್ರಿ, ಮದಗೋಣ ಮುತ್ಯಾರ ಟೇಪ್ನಾಗ ಹಾಡ್ ಹಚ್ಚದಲ್ಲ ಇರಲ್ಲ ರೀ, ಅದೇ ಹಾಡ್ ಹಚ್ತಾರ್ರಿ.
ಹೌದ್ರಿ, ಹೌದು.